Hi ಎಲ್ಲರಿಗೂ ನಮಸ್ತೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಯಾರೆಲ್ಲ ಫಸ್ಟ್ ಇಂದ ನನ್ನ ವಿಡಿಯೋಸ್ನ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇದ್ರೆ ನಿಮ್ಮೆಲ್ಲರಿಗೂ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪೆಕ್ಕುಮಾ ಸ್ಕೂಲ್ಗೆ ಹೋದ್ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ನಾನು ಮತ್ತೆ ನನ್ನ ಹಸ್ಬೆಂಡ್ ಇಬ್ರು ಔಟ್ಸೈಡ್ ಹೋಗಿ ಅವಳ ಬರ್ಡೇಗೆ ಗಿಫ್ಟ್ಗಳನ್ನ ತಗೊಂಬರೋಣ ಅಂತ ಹೊರಟಿದೀವಿ. ಅಂಡ್ ಹಾಗೆ ಇವತ್ತು ಮನೇಲಿ ವಾರ ಇದ್ದಿದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ನಾವೆಲ್ಲ ಫ್ರೆಶ್ ಅಪ್ ಆಗಿ ಟಿಫನ್ ಎಲ್ಲ ತಿಂದು ಹೊರಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ಆಗ್ಬಿಟ್ಟಿತ್ತು. ನಾವು ಈ ಗಿಫ್ಟ್ಗಳನ್ನ ತಗೊಂಬರಕ್ಕೆ ಬೇರೆ ಎಲ್ಲ ಔಟ್ಸೈಡ್ ಹೋಗ್ತಾ ಇಲ್ಲ, ನಮ್ಮನೆ ಹತ್ರನೇ ಇರೋ ಯಾವ್ದಾದ್ರು ಒಂದು ಶಾಪಲ್ಲಿ ಒಂದೆರಡು ಮೂರು ಶಾಪು ಹುಡುಕಿದ್ರೆ ಅವಳು ಕೇಳಿದಂಥ ಗಿಫ್ಟ್ಗಳು ಸಿಗ್ಬೋದು ಅಂತ ಅಂದ್ಬಿಟ್ಟು ನೋಡೋಣ ಅಂತ ಮನೆಯಿಂದ ಹೊರಟ್ವಿ. ಸಿಕ್ಕಿಲ್ಲ ಅಂದ್ರೂ ಇಲ್ಲಿ ಯಾವ್ದಾದ್ರು ಅಡ್ಜಸ್ಟ್ ಮಾಡ್ಕೊಂಡು ತಗೊಂಬರೋಣ, ಸಿಟಿಯಷ್ಟು ದೂರ ಹೋಗೋ ರಿಸ್ಕ್ ಎಲ್ಲ ಈ ಟೈಮಲ್ಲಿ ಬೇಡ ಅಂದ್ಬಿಟ್ಟು ನಾನು ನನ್ನ ಹಸ್ಬೆಂಡು ಮತ್ತೆ ನನ್ನ ಪುಟ್ಟ ಪಾಪು ಮೂರು ಜನನೂ ಹೊರಟಿದ್ದೀವಿ. ಈ ದಿನಕ್ಕೆ ಆರು ವರ್ಷದ ಹಿಂದೆ ಕರೆಕ್ಟಾಗಿ ನಾನು ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದೆ ಪೆಕ್ಕುಮ್ಮನ ಬರ್ಮಾಡ್ಕೊಳ್ಳೋದಕ್ಕೆ. ಇಷ್ಟು ಬೇಗ ಆರು ವರ್ಷ ಕಂಪ್ಲೀಟ್ ಆಗೋಯ್ತು, ಅಷ್ಟು ಬೇಗ ನನ್ನ ಮಗಳು ಇಷ್ಟು ದೊಡ್ಡೋಳಾದ್ಲ ಅಂತ ಅನ್ಸುತ್ತೆ ಒಂದೊಂದ್ಸತಿ ನೋಡಿದಾಗ. ಬೇರೆ ನೋಡೋರ್ಗೆಲ್ಲ ಇದು ತುಂಬಾ ಚಿಕ್ಕ ವಿಷಯ ಅಂತ ಅನಿಸ್ಬೋದು, ಬಟ್ ಅಮ್ಮಂದ್ರಿಗೆ ಮಾತ್ರ ತಮ್ಮ ಮಕ್ಕಳು ಬರ್ತ್ಡೇ ಅಂತ ಅಂದ್ರೆ ಅದು ತುಂಬಾನೇ ಸ್ಪೆಷಲ್ ಡೇ. Because ಅವರು ಹುಟ್ಟಿದ ಹಬ್ಬ ಅಂತ ಅಲ್ಲ, ಅವರು ಹುಟ್ಟಿದ ದಿನ ಅಮ್ಮಂದ್ರಿಗೆ ಅದ್ ಪಡೆದಿದ್ ನೋವು, ತಿಂದಿದ್ದಂತಹ ಕಷ್ಟ ಎಲ್ಲ ಗೊತ್ತಿರುತ್ತೆ. ಅದು ಎಷ್ಟೇ ಅಮ್ಮಂದ್ರಿಗೂ ಕೂಡ ಅದು ಅವ್ರ ಲೈಫ್ ಲಾಂಗ್ ಇರೋವರೆಗೂ ನೆನಪಿರುತ್ತೆ. ಆ ಒಂದು ಮಗು ಹುಟ್ಟಿದ ದಿವಸ ನಮ್ಮ ಲೈಫಲ್ಲೆಲ್ಲ ಎಷ್ಟೆಲ್ಲ ಚೇಂಜಸ್ ಆಯ್ತು, ಎಷ್ಟು ನೋವು ತಿನ್ಬೇಕಾಯ್ತು, ಎಷ್ಟೆಲ್ಲ ಚಾಲೆಂಜಸ್ನ ನಾವು ಅಕ್ಸೆಪ್ಟ್ ಮಾಡ್ಬೇಕಾಯ್ತು ಆ ಒಂದು ದಿನ ಅಂತ. ಸೊ ಹಂಗಾಗಿ ನನಗೆ ಮಾತ್ರ ನನ್ನ ಮಗಳು ಬರ್ಡೇ ತುಂಬ ಅಂದರೆ ತುಂಬಾನೇ ಸ್ಪೆಷಲು. ನನಗಂತ ಅವತ್ತು ಫುಲ್ಲು ಖುಷಿ ಇರುತ್ತೆ, ಒಂಥರ ಫುಲ್ ಜೋಶ್ ಅಂತಾನೆ ಹೇಳ್ಬೋದು. ಸೊ ಅಲ್ಲಿಂದ ಡೈರೆಕ್ಟಾಗಿ ನಾವು ನಮ್ಮನೆ ಹತ್ರ ನಿಯರ್ ಬೈ ಆಗೋ ಒಂದು ಮಾರ್ಟಿಗೆ ಬಂದ್ವಿ. ಅವಳಿಗೆ ಏನೇನೆಲ್ಲ ಡೈಲಿ ಬೇಸಿಸಲ್ಲಿ ಯೂಸ್ ಆಗುತ್ತೆ ಅಂಡ್ ನಾವೆಲ್ಲರೂ ಅವಳನ್ನ ಔಟ್ಸೈಡ್ ಕರ್ಕೊಂಡು ಹೋದಾಗ ತುಂಬ ವಸ್ತುಗಳನ್ನ ಕೇಳ್ತಾ ಇದ್ಲು ಅವಳು, ಅದು ಕೊಡ್ಸಿ ಇದು ಕೊಡ್ಸಿ ಅಂತ. ಬಟ್ ನಾವು ಯಾವುದು ಕೊಡಿಸ್ತಾ ಇರಲಿಲ್ಲ ಅವಳಿಗೆ. Because ಹೋಗಿದ್ದ ಕಡೆ ಎಲ್ಲ ಮಕ್ಕಳು ಇಷ್ಟಪಟ್ಟು ಕೇಳ್ತಾರೆ ಅಂತ ತಕ್ಷಣಕ್ಕೆ ಅದನ್ನ ಅವ್ರಿಗೆ ಕೊಡಿಸ್ಬಿಟ್ರೆ ಅದ್ರ ವ್ಯಾಲ್ಯೂ ಅವ್ರಿಗೆ ಗೊತ್ತಾಗಲ್ಲ. ಮನೆಗೆ ತಗೊಬರೋರ್ಗು ಅಷ್ಟೇ, ಅದನ್ನ ಜೋಪಾನವಾಗಿ ನೋಡ್ಕೊಂಡು ಮನೇಲಿ ತಂದ್ಮೇಲೆ ಹೆಂಗ್ ಬೇಕು ಹಂಗೆ ಬಿಸಾಕ್ಬಿಡ್ತಾರೆ, ಕೊಟ್ಟಿದ್ದ ದುಡ್ಡಕ್ಕೂ ಬೆಲೆ ಇರಲ್ಲ ಅನ್ನೋ ಥರ.
ಆ್ಯಂಡ್ ಅವಳ ಬರ್ಡೇ ಇನ್ನೇನು ಹತ್ರ ಇದೆ ಅನ್ನಂಗೆ ಒಂದು ವೀಕಿಗೂ ಮುಂಚೆನೇ ಅವಳು ಅದನ್ನ ಡೈಲಿ ಕೇಳ್ಕೊಂಡು ಬಂದಿದ್ದೆ ನಾನು, ನಿನ್ಗೆ ಯಾವ ಕಲರ್ ಇಷ್ಟ, ಇವಾಗ ನಿನ್ಗೆ ಏನಾದರೂ ಗಿಫ್ಟ್ ಕೊಡಬೇಕು ಅಂದರೆ ಮಮ್ಮಿ ಏನು ಕೊಡಬೇಕು ಅಂತೆಲ್ಲ ಅವಳು ಅವಾಗೆಲ್ಲ ಹೇಳಿದ್ಲು. ನಾನು ಅವತ್ತೊಂದು ದಿವಸ ಕೇಳಿದಾಗ ನೀವು ಬೈದಿದ್ರಲ್ಲ, ಅದೊಂದೇ ಒಂದು ಕೊಡಿಸಿ ಸಾಕು, ಇದು ಕೊಡಿಸಿ ಅದು ಕೊಡಿಸಿ ಅಂತ. ಸೊ ಅದನ್ನೆಲ್ಲ ಒಂದು ಲಿಸ್ಟ್ ಥರ ಮಾಡಿಕೊಂಡು ಅವಳಿಗೆ ಸೆವೆನ್ ಗಿಫ್ಟ್ಸ್ನ ತಗೋಬೇಕು ಅಂದ್ಬಿಟ್ಟು ಈ ಮಾರ್ಟಿಗೆ ಬಂದ್ವಿ. ಬಟ್ ನಮಗೆ ಇಲ್ಲಿ ಅಷ್ಟೊಂದು ಏನೋ ಸಿಗ್ಲಿಲ್ಲ ಅವಳಿಗೆ ಬೇಕಾಗಿರೋದು. ಬಟ್ ಅವಳು ತುಂಬ ದಿವಸದಿಂದ ಕೇಳ್ತಾ ಇದ್ಲು, ನನಗೆ ಪಾಪ್ಕಾರ್ನ್ ಬೇಕು, ಮತ್ತೆ ಮನೇಲೇ ಮಾಡಿಕೊಡಿ, ಹಾಗೆ ನನಗೆ ಜಾಮೂನ್ ಬೇಕು, ಅದನ್ನು ಮನೇಲೇ ಮಾಡಿಕೊಡಿ ಅಂತ. ಅವಳು ಬರ್ಡೇಗೆ ಅಂತ ಕೇಳ್ತಿರ್ಲಿಲ್ಲ ಅವಳು, ಅವಳು ಇಷ್ಟಪಟ್ಟು ಕೇಳ್ತಾ ಇದ್ಲು ಟಿ ವಿಲಿ ಮತ್ತು ಮೊಬೈಲಲ್ಲಿ ಎಲ್ಲ ನೋಡಿ. ಈ ಫೈವ್ ಮಿನಿಟ್ ಪಾಪ್ಕಾರ್ನ್ಸ್ ಎಲ್ಲ ಬರುತ್ತಲ್ಲ ಹೋಮ್ ಮೇಡ್ದು, ಅದನ್ನ ಕೇಳ್ತಾ ಇದ್ಲು, ಈ ಥರದ್ದು ನನಗೆ ಒಂದು ದಿವಸ ಮಾಡ್ಕೊಡ್ತೀರಾ ಅಂತ. ಸೊ ಹಾಗಾಗಿ ಅವಳಿಗೋಸ್ಕರ ಅಂದ್ಬಿಟ್ಟು ಪಾಪ್ಕಾರ್ನ್ ಪ್ಯಾಕೆಟ್ಸು ಮತ್ತು ಜಾಮೂನ್ ಪ್ಯಾಕೆಟ್ಸ್ ಎಲ್ಲ ತಗೊಂಡೆ. ಅದು ಅವಳಿಗೆ ಇವತ್ತಿನ ಸ್ನ್ಯಾಕ್ಸ್ಗೆ ಮಾಡ್ಕೊಳ್ಳೋಣ ಪಾಪ್ಕಾರ್ನು, ಮತ್ತು ಜಾಮೂನ್ ಬಂದು ಅವಳ ಬರ್ಡೇಗೆ ಏನಾದರೂ ಸ್ವೀಟ್ ಮಾಡಬೇಕಲ್ಲ ಅದನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಅವಳಿಗೆ ಡೇರಿ ಮಿಲ್ಕ್ ಚಾಕ್ಲೇಟ್ ತಗೊಳ್ಳೋಣ ಅಂತ ಬಂದಿದ್ದೀನಿ. ಲಾಸ್ಟ್ ಟೈಮ್ ಅವಳಿಗೆ ಫುಲ್ಲು ಹಲ್ಲು ಕಿತ್ತಿದಾಗ ಐಸ್ ಕ್ರೀಮ್ ಕೊಡಿಸಿದಾಗ ಕೇಳಿದ್ಲು, ನನಗೆ ಐಸ್ ಕ್ರೀಮ್ ಬೇಕಿರಲಿಲ್ಲ, ಚಾಕ್ಲೇಟ್ ಬೇಕಿತ್ತು, ಚಾಕ್ಲೇಟ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ನೀವು ಹಲ್ಲು ಕಿತ್ತಾಕಿದ್ದು, ಇವಾಗ ನೋಡಿದ್ರೆ ಐಸ್ ಕ್ರೀಮ್ ತಂದಿದ್ದೀರಾ ಅಂತ. ಸೊ ಅವಾಗಿಂದ ಅವಳಿಗೆ ಚಾಕ್ಲೇಟ್ಸ್ನ ಕೊಡಿಸಿರ್ಲಿಲ್ಲ. ಅದನ್ನ ನೆನಪಲ್ಲಿ ಇಟ್ಕೊಂಡು ಅವಳಿಗೆ ಒಂದು ಡೈರಿ ಮಿಲ್ಕ್ ಕೊಡ್ಸೋಣ ಅಂತ ಅಂದ್ಬಿಟ್ಟು ತೊಗೊಂಬಂದಿದ್ದೀನಿ. ಅವಳಿಗೆ ಆಲ್ಮೋಸ್ಟ್ ನಾನು ನೋಡ್ದಂಗೆ ಈ ಫ್ರೂಟ್ ಆ್ಯಂಡ್ ನಟ್ಸು ಅಥವಾ ಚಾಕ್ಲೇಟ್ಸಲ್ಲಿ ಏನಾದರೂ ಒಳಗಡೆ ಇರುತ್ತಲ್ಲ ವೆರೈಟಿ ಆಫ್ ಚಾಕ್ಲೇಟ್ಸ್, ಆ ಥರದ್ದು ಇಷ್ಟ ಆಗಲ್ಲ. ಪ್ಲೈನ್ ಚಾಕ್ಲೇಟ್ಸ್ ಒಳಗೆ ತುಂಬ ಇಷ್ಟ ಆಗುತ್ತೆ. ಸೊ ಡೈರಿ ಮಿಲ್ಕಲ್ಲಿ ನಾನು ಪ್ಲೈನ್ ಚಾಕ್ಲೇಟೇ ತೊಗೊಂಡೆ ಅವಳಿಗೋಸ್ಕರ. ನೆಕ್ಸ್ಟು ಹಾಗೆ ನೋಡ್ತಾ ಇರಬೇಕಾದ್ರೆ ಅಲ್ಲಿ ಒಂದು ಸ್ವಲ್ಪ ಯುನೀಕ್ ಆಗಿರೋ ಚಾಕ್ಲೇಟ್ಸ್ ಇತ್ತು. ಏನಪ್ಪ ಅಂತಂದರೆ ಅವಳಿಗೆ ಪಿಂಕ್ ಕಲರ್ ಅಂದರೆ ತುಂಬ ಇಷ್ಟ. ನಾನು ಎಷ್ಟು ಅವಳಿಗೆ ಗಿಫ್ಟ್ಗಳನ್ನ ತಗೊಂಡಿದ್ದೀನಿ, ಆಲ್ಮೋಸ್ಟ್ ಪಿಂಕ್ ಕಲರು ಅವಳಿಗೆ ಇಷ್ಟ ಆಗೋ ಥರ ಥೀಮಲ್ಲೇ ತಗೊಂಡಿರೋದು. ಸೊ ಹಾಗಾಗಿ ಹಾರ್ಟ್ ಶೇಪ್ದು ಈ ಪಿಂಕ್ ಕಲರ್ ಚಾಕ್ಲೇಟ್ನ ತಗೊಂಡು, ಇದಕ್ಕಿಂತ ದೊಡ್ಡದು ಯಾವುದಾದ್ರೂ ಇರುತ್ತೆ ಅಂತ ನೋಡ್ತಾ ಇದ್ದೆ, ಬಟ್ ಬೇರೆ ಬೇರೆ ಕಲರ್ಸ್ ಇತ್ತು, ಬರೀ ಪಿಂಕ್ ಅಂತೂ ಇರಲಿಲ್ಲ. ಸೊ ಪಿಂಕೇ ಸಾಕು, ಆಲ್ರೆಡಿ ಡೈರಿ ಮಿಲ್ಕ್ ಒಂದು ಚಾಕ್ಲೇಟ್ ಇದೆ, ಇದು ಒಂದು ಚಾಕ್ಲೇಟ್ ಆದರೆ ಅವಳಿಗೆ ಜಾಸ್ತಿ ಚಾಕ್ಲೇಟ್ಸ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅದೇ ಬಾಕ್ಸ್ ತಗೊಂಡೆ. ಸ್ಮಾಲ್ ಬಾಕ್ಸ್ ಏನಿದೆ ಹಾರ್ಟ್ ಶೇಪ್ದು ಆ ಬಾಕ್ಸು. ನೆಕ್ಸ್ಟು ಅಲ್ಲಿನ ನಮಗೆ ಜಾಸ್ತಿ ಐಟಮ್ಸ್ ಏನು ಸಿಗಲಿಲ್ಲ, ಚಾಕ್ಲೇಟ್ಸು ಮತ್ತು ಅವಳಿಗೆ ಬೇಕಾಗಿರೋ ಕೆಲವೊಂದು ಐಟಮ್ಸ್ನ ತೊಗೊಂಡು ನಾನು ಬಿಲ್ ಮಾಡಿಸ್ಕೊಂಡೆ. ಆ ಇನ್ನುಳಿದಿದ್ದ ಐಟಮ್ಸ್ಗೆ ನಾವು ಬೇರೆ ಶಾಪ್ಗಳಿಗೆ ಹೋಗಬೇಕಾಗಿತ್ತು. ಅಲ್ಲೆಲ್ಲ ವೀಡಿಯೋ ಮಾಡ್ಕೊಳ್ಳೋಕೆ ಎಷ್ಟು ಕಷ್ಟ ಆಯಿತು ಅಂದರೆ, ಆಲ್ರೆಡಿ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಹುಷಾರಿಲ್ಲ ಅನ್ನೋ ಥರ ಆಗೋಗ್ಬಿಡ್ತು ಅಲ್ಲೇನೆ, ಯಾಕೆ ಅಂತ ಗೊತ್ತಿಲ್ಲ. ಅವ್ರಿಗೆ ಈ ಶಾಪಿಂದ ಹೊರಗಡೆ ಬಂದಿದ ತಕ್ಷಣ ತುಂಬ ವಾಮಿಟ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ಅಲ್ಲೇ ನಾನು ಟ್ಯಾಬ್ಲೆಟ್ ಎಲ್ಲ ತಕ್ಕೊಟ್ಟೆ ನಾನು ಮೆಡಿಕಲಲ್ಲಿ, ಬಟ್ ಅವರು ತುಂಬ ನಿಶಕ್ತಿ ಥರ ಆಗ್ತಾರಲ್ಲ ಆ ರೀತಿ ಆಡ್ತಾಯಿದ್ರು. ಸೊ ಎಳ್ನೀರೆಲ್ಲ ಕುಟ್ಕೊಂಡು ನಾವು ಮತ್ತೆ ಬೇರೆ ಶಾಪ್ಗೆ ಹೋದ್ವಿ. ಬಟ್ ಅವ್ರಿಗೆ ಕುತ್ಕೊಳ್ಳೋದಕ್ಕೂ ಆಗ್ತಿಲ್ಲ, ಆ ಥರ ಆಗೋಯ್ತು. ಸೊ ಹಾಗಾಗಿ ನಾವು ಬೇರೆ ಶಾಪ್ಗೆ ಹೋಗಿದ್ದು ಜಾಸ್ತಿ ವಿಡಿಯೋಸ್ ಏನೂ ಮಾಡ್ಕೊಳ್ಳಿಲ್ಲ, ಕೆಲವೊಂದು ವಿಡಿಯೋಸ್ ಮಾಡಿಕೊಟ್ರು ಅಷ್ಟೇನೆ. ನೆಕ್ಸ್ಟು ಅಲ್ಲಿಂದ ಬೇರೆ ಕಡೆ ಹೋಗಿದ್ವಲ್ಲ, ಅಲ್ಲಿ ಈ ಬಾಟಲ್ಸ್ ಸಿಕ್ತು. ಅವಳಿಗೆ ತುಂಬ ಅಂದರೆ ತುಂಬ ಹಳೆಯ ಬಾಟಲ್ನ ಸ್ಕೂಲಿಗೆ ಹಾಕಿ ಕಳಿಸ್ತಿದ್ದೆ. ಎಷ್ಟು ಹಳೆ ಬಾಟಲ್ ಅಂದರೆ, ಪೆಕ್ಕುಮ್ಮ ಇವಾಗ ಸ್ಕೂಲಿಗೆ ತಗೊಂಡು ಹೋಗ್ತಿದ್ದಿದ್ದು ವಾಟ್ರ್ ಬಾಟಲ್ ಬಂದು ಅವಳು ಪ್ರೆಗ್ನೆನ್ಸಿಲಿ ನಾನು ತಗೊಂಡಿದ್ದ ಬಾಟಲ್ಲು. ಅಂದರೆ ಈ twenty four hours hot and cold water bottle ಬರುತ್ತಲ್ಲ, ಅದೇ ತೊಗೊಂಡು ಹೋಗ್ತಿದ್ಲು. ಅವಳು ಪ್ರೆಗ್ನೆನ್ಸಿಯಲ್ಲಿ ನಾನು ಜಾಬ್ಗೆ ಹೋಗ್ತಾ ಇದ್ದೆ, ಆ ಜಾಬ್ಗೆ ಹೋಗೋಕ್ಕೆ twenty four hours hot water ಇರಬೇಕು ಅಂತ ಆ ಬಾಟಲ್ನ ತಗೊಂಡಿದ್ದೆ. ಅದೇ ಬಾಟಲ್ನ ಅವಳು ಇನ್ನೂ ಸ್ಕೂಲಿಗೆ ತಗೊಂಡು ಹೋಗ್ತಾ ಇದ್ಲು. ಆಲ್ಮೋಸ್ಟ್ ಒಂದು ಸೆವೆನ್ ಇಯರ್ಸ್ ಬಾಟಲ್ ಅದು. ಅದು ಕಲರ್ ಎಲ್ಲ ಹೋಗ್ಬಿಟ್ಟಿತ್ತು, ಫುಲ್ಲು ಒಂಥರ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಅವಳು ಯಾವಾಗಲೂ ಹೇಳ್ತಾ ಇದ್ಲು, ಇದೊಂದು ನನಗೆ ಬೇರೆದು ಕೊಡಿಸ್ಬೇಕಿತ್ತು ನೀವು ಬಾಟಲ್ಲು ಅಂತ. ಸೊ ಹಾಗಾಗಿ ಅವಳಿಗೆ ಈ ಯೂನಿಕಾರ್ನು, ಆನಾ, ಎಲ್ಸಾ ಇದೆಲ್ಲ ತುಂಬ ಇಷ್ಟ ಆಗುತ್ತಲ್ಲ, ಅದು ಒಂದು ಥೀಮಲ್ಲಿ ಬಾಟಲ್ಸ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಹಾಟ್ ಆ್ಯಂಡ್ ಕೋಲ್ಡ್ ಬಾಟಲ್ ಅದೊಂದು ತಗೊಂಡು ಅಲ್ಲಿಂದ ಕೇಕ್ ಆರ್ಡರ್ ಮಾಡೋಣ, ಅಷ್ಟೊತ್ತಿಗೆ ಟೈಮ್ ಆಗುತ್ತಲ್ಲ ಅಂತ ಹೋಗ್ಬಿಟ್ವಿ. ಆ್ಯಕ್ಚುಲಿ ನಾವು ಕೇಕ್ ಎಲ್ಲ ಆರ್ಡರ್ ಮಾಡೋ ಅಷ್ಟರಲ್ಲಿ ಅವಳು ಸ್ಕೂಲ್ ಬಿಡೋ ಟೈಮೇ ಆಗೋಗ್ಬಿಟ್ಟಿತ್ತು. ನಾವು ಇದನ್ನೆಲ್ಲ ಹೆಂಗೆ ತಗೊಂಡೋಗೋದು ಇವಾಗ ಮನೆ ಒಳಗಡೆ, ಅವಳು ಸ್ಕೂಲಿಂದ ಮನೆಗೆ ಬಂದ್ಬಿಟ್ಟಿರ್ತಾಳೆ ಆಲ್ರೆಡಿ, ಅವಳು ನೋಡಿದ್ರೆ ಏನು ಮಾಡೋದು ಅನ್ನೋದು ಒಂದು ತಲೆಯಲ್ಲಿ ಟೆನ್ಷನ್ ಇತ್ತು. ನೋಡ್ಬಿಟ್ರೆ ಅವಳು ಪಕ್ಕ ಕಂಡಿಡ್ದು ಬಿಡ್ತಾಳೆ ನನ್ಗೆ ಇಷ್ಟೆಲ್ಲ ಕೊಡಿಸ್ತಿದ್ದಾರೆ ಅಂತ. ಸೊ ಅವಳು ಸುಮ್ಮನೆ ಇರಲ್ಲ, ಸಾಯಂಕಾಲದವರೆಗೂ ಇನ್ನು ಮಿಡ್ ನೈಟ್ ನಾವು ಸೆಲೆಬ್ರೇಷನ್ ಮಾಡೋವರೆಗೂ ಒಳ್ಳೆ ಕೊಂಬು ಬಂದಿರ್ತಾರ ಆಡ್ತಿರ್ತಾಳಲ್ಲ. ಸೊ ಹಂಗಾಗಿ ಅವಳಿಗೆ ಹೆಂಗಾರು ಗೊತ್ತಾಗ್ದಿರೋ ಥರ ಸರ್ಪ್ರೈಸಾಗಿ ಒಳಗಡೆ ತಗೊಂಡು ಹೋಗ್ಬೇಕು ಅನ್ನೋದು ಒಂದಿತ್ತು ಮನಸ್ಸಲ್ಲಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ, ನಾವು ಈ ಕೇಕ್ ಪ್ಯಾಲೇಸ್ಗೆ ಕೇಕ್ ಆರ್ಡರ್ ಕೊಡೋಕೆ ಬರೋಕ್ಕೂ ಮುಂಚೆನೆ ಆಲ್ಮೋಸ್ಟ್ ಅವಳಿಗೆ ಬೇಕಾಗಿದ್ದ ಎಲ್ಲ ಗಿಫ್ಟ್ ಐಟಮ್ಸ್ನ ತೊಗೊಬಿಟ್ಟಿದ್ವಿ. ಬಟ್ ನಾನು ಆಲ್ರೆಡಿ ಹೇಳ್ದಂಗೆ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಜಾಸ್ತಿ ಹೆಲ್ತ್ ಇಶ್ಯೂಸ್ ಆಯಿತು. ಕೇಕ್ ಆರ್ಡರ್ ಕೊಟ್ಟಿದ ತಕ್ಷಣ ನಾವು ಹಾಸ್ಪಿಟಲ್ಗೆ ಹೋಗೋಣ, ಯಾಕೋ ಇಷ್ಟೊಂದು ಸುಸ್ತಾಗ್ತಿದೆಯಲ್ಲ ಅಂತ ಅಂದ್ಕೊಂಡಿದ್ರಿಂದ ನಾನು ಬೇರೆ ಎಲ್ಲೂ ವಿಡಿಯೋ ಮಾಡ್ಕೊಳ್ಳಿಲ್ಲ. ಪ್ರತಿಯೊಂದು ಐಟಮ್ಸ್ನ ನಾನು ತಗೋಬಿಟ್ಟಿದ್ದೆ ಆಲ್ರೆಡಿ. ಆ್ಯಂಡ್ ಎಲ್ಲ ಗಿಫ್ಟ್ಸ್ನು ನಾವು ತೊಗೊಂಡು ಹೋಗಿ ಮನೇಲೇ ಪ್ಯಾಕ್ ಮಾಡಬೇಕು. ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಕುತ್ಕೊಂಡು ಅವಳಿಗೆ ಪ್ಯಾಕ್ ಮಾಡಿ ಸರ್ಪ್ರೈಸ್ ಕೊಡಬೇಕು ಅಂತ ಮೊದಲೇ ಮಾತಾಡ್ಕೊಂಡಿದ್ವಿ. ಸೊ ಹಾಗಾಗಿ ಗಿಫ್ಟ್ ರ್ಯಾಪಿಂಗ್ ಕವರ್ಗಳನ್ನು ಕೂಡ ನಾವು ಅಲ್ಲೇ ತಗೊಂಡ್ಬಿಟ್ವಿ. ಆ್ಯಂಡ್ ಅವಳ favourite colour pink and white ಕಲರ್ದೇ ಕೇಕ್ನ order ಮಾಡಿದ್ವಿ. ಅವಳ ಹೆಸರನ್ನೇ ಹಾಕೋಕ್ಕೆಲ್ಲ ಹೇಳಿ, ಡಿಸೈನ್ ಎಲ್ಲ ಹೇಳಿ, ಅವಳಿಗೆ ಇಷ್ಟ ಆಗೋ ಥರದ್ದೇ ರೋಸ್ ಡಿಸೈನ್ಸ್ ಎಲ್ಲ ಹೇಳಿಬಿಟ್ಟು ಆರ್ಡರ್ ಕೊಟ್ಬಿಟ್ಟು ಮನೆಗೆ ಬಂದ್ವಿ. ನಾವು ಮನೆಗೆ ಬರೋ ಅಷ್ಟ್ರಲ್ಲಿ ಮೇಡಮ್ ಆಗಲೇ ಮನೆಗೆ ಬಂದು ಶೂಸ್ ಎಲ್ಲ ರಿಮೂವ್ ಮಾಡಿ ನಮಗೋಸ್ಕರ ವೇಟ್ ಮಾಡ್ತಿದ್ರು, ಸಿಟ್ ಮಾಡ್ಕೊಂಡು ವೇಟ್ ಮಾಡ್ತಿದ್ರು, ಹೇಳಿಲ್ಲ ಕೇಳಿಲ್ಲ ಎಲ್ಲಿಗೆ ಹೋಗಿದ್ದೀರಾ ಇಬ್ಬರು ಅಂತ. ಅಷ್ಟೊತ್ತಿಗಾಗಲೇ ತುಂಬ ಅಂದರೆ ತುಂಬ ವಾಮಿಟ್ ಆಗೋಯ್ತು ನನ್ನ ಹಸ್ಬೆಂಡ್ಗೆ. ಸಖತ್ತು ಒಂದು ಹಾಫ್ ಆನ್ ಅವರ್ ಅವರು ಎದ್ದೊಳಕ್ಕೆ ಆಗಿಲ್ಲ, ಆ ಥರ ಆಗೋಯ್ತು. ಸೊ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಇಂಜೆಕ್ಷನ್ ಎಲ್ಲ ಹಾಕಿಸಿ ಒನ್ ಅವರ್ ಎಲ್ಲ ಇರಿಸ್ಕೊಂಡು ಬಾಟಲ್ ಎಲ್ಲ ಹಾಕಿಸಿ ಮನೆಗೆ ಕರ್ಸಿದ್ರು. ಅದು ಯಾಕೆ ಹಾಗಾಯ್ತು ಅಂತಾನೆ ಗೊತ್ತಿಲ್ಲ, ಸಖತ್ತು ಸುಸ್ತು ಆಗ್ತಾ ಇತ್ತು ಅವ್ರಿಗಂತೂ. ಸೊ ಹಂಗಾಗಿ ಬೆಳಗಿಂದ ಅವ್ರು ಊಟನೇ ಮಾಡಿರ್ಲಿಲ್ಲ, ಟಿಫನ್ ಕೂಡ ಮಾಡಿರ್ಲಿಲ್ಲ. ನಾನು ಎಷ್ಟು ಹೇಳಿದ್ರು ಕೂಡ ಬೇಗ ಹೋಗಿ ಅದೆಲ್ಲ ತಗೊಂಬಂದ್ಬಿಡೋಣ, ಆಮೇಲೆ ಟಿಫನ್ ತಿಂತೀನಿ ನಡಿ ನಡಿ ಅಂತ ನನಗೆ ಮಾತ್ರ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗಿದ್ರು. ಸೊ ಹಾಗಾಗಿ ಗ್ಯಾಸ್ಟ್ರಿಕ್ ಓವರ್ ಆಗಿ ಏನಾಯ್ತೋ ಏನೋ ಅದು ಗೊತ್ತಾಗ್ಲಿಲ್ಲ. ಸೊ ಮನೆಗೆ ಬಂದಿದ ತಕ್ಷಣ ಅವ್ರಿಗೆ ಊಟ ಹಾಕೊಳ್ಳೋಣ ಅಂತಂದ್ರೆ ಫುಲ್ಲು ನಿಶಕ್ತಿ ಆಗ್ಬಿಟ್ಟಿತ್ತ. ಸೊ ಪೆಕ್ಕು ಮಗು ಅವ್ರಿಗೂ ಇಬ್ರಿಗೂ ಊಟ ತಿನ್ನಿಸ್ತಾ ಇದ್ದೆ, ಟ್ಯಾಬ್ಲೆಟ್ಸ್ ಬೇರೆ ಕೊಡ್ಬೇಕಿತ್ತಲ್ಲ ಡಾಕ್ಟರ್ ಕೊಟ್ಟಿದ್ದು, ಹಂಗಾಗಿ. ಸೊ ಇದು ಒಂದು ತುಂಬಾ ಬೇಜಾರಾಗೋಯ್ತು. ಏನಾದ್ರೂ ಮನೇಲಿ ಈ ತರ ಸೆಲೆಬ್ರೇಷನ್ ಏನಾದ್ರು ಮಾಡ್ಕೊಂಡಾಗ ಈ ರೀತಿ ಆಗ್ಬಿಟ್ರೆ ಸಖತ್ತು ಬೇಜಾರಾಗುತ್ತೆ. ಸೊ ಸ್ವಲ್ಪ ಊಟ ಮಾಡಿಸಿ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟು ರೆಸ್ಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಅವ್ರಿಗೂ ಮತ್ತೆ ಪೆಕ್ಕು ಮಗು ಮಲ್ಕೊಳ್ಳೋಕೆ ಹೇಳಿ ನಾನು ನೆಕ್ಸ್ಟ್ ಕೆಲಸನೆಲ್ಲ ಸ್ಟಾರ್ಟ್ ಮಾಡ್ಕೊಂಡೆ ಮನೇಲಿ. ಸ್ವಲ್ಪ ಹೊತ್ತು ಮನೆಯೆಲ್ಲ ಕ್ಲೀನ್ ಮಾಡಿ ರೆಸ್ಟ್ ಮಾಡಿ ನಾವು ಎದ್ದೇಳೋ ಅಷ್ಟರಲ್ಲಿ ಆಲ್ಮೋಸ್ಟ್ ಆರು ಗಂಟೆ ಆಗೋಗ್ಬಿಟ್ಟಿತ್ತು. ಸಾಯಂಕಾಲ ಆರು ಗಂಟೆನೇ ಆಗೋಗ್ಬಿಟ್ಟಿತ್ತು ಟೈಮು, ಗೊತ್ತೇ ಆಗಿಲ್ಲ ಎಷ್ಟೊತ್ತಂಗ ಮಲ್ಕೊಂಡಿದ್ದೀವಿ ಅಂತ ಅಂದ್ಬಿಟ್ಟು.
ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಅವಳು ಆಲ್ರೆಡಿ ಸ್ಕೂಲಿಂದ ಬಂದ್ಬಿಟ್ಟಿದ್ಲು. ಅವಳು ಸ್ಕೂಲಿಂದ ಬಂದಮೇಲೆ ಅವಳಿಗೆ ಸ್ನ್ಯಾಕ್ಸ್ ಕೊಟ್ಟು ಅವಳನ್ನ ಫ್ರೆಶ್ ಅಪ್ ಮಾಡಿಸಿ ಸ್ವಲ್ಪ ಹೊತ್ತು ಅವಳಿಗೆ ಮಲಗಿಸಿ ನಾವು ಕೂಡ ರೆಸ್ಟ್ ಮಾಡಿಬಿಟ್ಟು ಇವಾಗ ಅವಳು ಹಾಲಲ್ಲಿ ಟಿ ವಿ ನೋಡ್ತಾ ಇದ್ದಾಳೆ. ಅವಳಿಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ ನಾವು ಏನೇನು ತೊಗೊಂಬಂದ್ವಿ ಅಂತ. ತೊಗೊಂಬಂದಿದ್ದ ಬ್ಯಾಗ್ ಅಷ್ಟು ಅವಳು ನೋಡ್ಬಿಡ್ತಾಳೆ ಅಂತ ಮೇಲೆ ಇಟ್ಬಿಟ್ಟಿದ್ರು ನಮ್ಮ ಮನೆಯವರು. ಇವಾಗ ಅವಳಿಗೆ ಟಿ ವಿ ಹಾಕ್ಕೊಟ್ಬಿಟ್ಟು ನಾವಿಬ್ಬರು ರೂಮಲ್ಲಿ ಅವಳಿಗೆ ಗೊತ್ತಾಗದಿರೋ ಥರ ಗಿಫ್ಟ್ಸ್ ಎಲ್ಲ ಪ್ಯಾಕ್ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀವಿ. ಅವಳಿಗೆ ಸೌಂಡ್ ಬರಬಾರ್ದು ಅಂತ ಫ್ಯಾನೆಲ್ಲ ಹಾಕ್ಕೊಂಡಿದ್ದೀವಿ. ಗಿಫ್ಟ್ ಪ್ಯಾಕಿಂಗ್ ಸೌಂಡು ಅವಳಿಗೆ ಜಾಸ್ತಿ ವಾಲ್ಯೂಮ್ ಕೊಟ್ಕೊಂಡು ಟಿ ವಿ ನೋಡ್ತಾರೋ ನಾವು ಹೇಳೋವರೆಗೂ ಬರಬೇಡ, ನೀನು ಅಲ್ಲೇ ಟಿ ವಿ ನೋಡ್ತಾ ಇರು ಅಂತ ಹೇಳಿಬಿಟ್ಟು ಇವಾಗ ರೂಮಲ್ಲಿ ಬಂದಿದ್ದೀವಿ. ಈಗ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಬೇಕು.
ನಾವು ಹೊರಗಡೆಯಿಂದ ತಗೊಂಬಂದಿದ್ದ ಬ್ಯಾಗ್ನ ಅವಳಿಗೆ ಗೊತ್ತಾಗ್ದಿರೋ ತರ ಸಜ್ಜೆ ಮೇಲೆ ಇಟ್ಬಿಟ್ಟು ತಕ್ಷಣ ಅವಳು ನೋಡಕ್ಕಿಂತ ಮುಂಚೆನೆ ಏನದು ಏನದು ಅಂತ ಕೇಳಿದ್ಲು. ಸೊ ಹಂಗಾಗಿ ಅವಳು ನೋಡಕ್ಕಿಂತ ಮುಂಚೆನೆ ಅದೆಲ್ಲ ತರಕಾರಿ ಇದೆ ಅಂತ ಹೇಳ್ಬಿಟ್ಟು ಮೇಲೆ ಇಟ್ಬಿಟ್ಟಿದ್ದೆ. ಅವಾಗೆ ತಗೊಂಬಂದ್ರಲ್ಲ ಬ್ಯಾಗ್ ಎಲ್ಲಿ ಅಂತಾನು ಕೇಳಿದ್ಲು. ಅದೆಲ್ಲ ಫ್ರಿಜ್ಜಿಗೆ ಇಟ್ಟಾಯ್ತು ಇವಾಗ ಏನಕ್ಕೆ ಅಂತ ಹಂಗೆ ಜೋರ್ ಮಾಡ್ಬಿಟ್ಟು ನಾವು ಇವಾಗ ಅದನ್ನ ರೂಮ್ ಡೋರ್ ಕ್ಲೋಸ್ ಮಾಡ್ಕೊಂಡು ಪ್ಯಾಕ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡ್ವಿ. ಪಕ್ಕ ಏಳು ವರ್ಷನ ಅಂತ ಕೇಳ್ತಿದ್ದಾರೆ ನನ್ನ ಹಸ್ಬೆಂಡು, ಅದು ಸೆವೆನ್ ಇರೋ ಬಲೂನ್ ನೋಡಿ. ಸೊ ನಾನು ಹಂಗಾಗಿ ಕೌಂಟ್ ಮಾಡಿ ಹೇಳ್ತಾ ಇದ್ದೀನಿ ಅವಳಿಗೆ, ಆರು ತುಂಬಿ ಏಳು ವರ್ಷಕ್ಕೆ ಬಿದ್ದಿದೆ. ಸೊ ಇವಾಗ ಕರೆಕ್ಟಾಗಿ ಸೆವೆನ್ ಇಯರ್ಸು ನಾವು ತಂದಿರೋದೆಲ್ಲ ಕರೆಕ್ಟಾಗಿದೆ ಅಂತ ಅಂದ್ಬಿಟ್ಟು ಎಷ್ಟು ಗಿಫ್ಟ್ ಆಯಿತು ಅಂದ್ಬಿಟ್ಟು ಅದನ್ನು ಕೂಡ ಕೌಂಟ್ ಮಾಡ್ಕೋತಾ ಇದ್ವಿ. ಸೊ ಅವಳಿಗೆ ಆಸ್ ಯೂಶುವಲ್ ಇಷ್ಟ ಅಂದ್ಬಿಟ್ಟು ನಾವು ಪಿಂಕ್ ರ್ಯಾಪಿಂಗ್ ಕವರ್ನೇ ತೊಗೊಂಬಂದ್ವಿ. ಎಷ್ಟೊಂದು ಡಿಸೈನ್ಸ್ ಇತ್ತು, ಬಟ್ ಪಿಂಕಲ್ಲಿ ಇದು ಒಂದೇ ಇದ್ದಿದ್ದು. ಸೊ ಹಾಗಾಗಿ ಇದೇ ತೊಗೊಂಬಂದ್ವಿ. ನಮಗೆ ಗಿಫ್ಟ್ ಪ್ಯಾಕ್ ಮಾಡೋದು ಅಷ್ಟೊಂದೇನು ಟೈಮ್ ಹಿಡಿಲಿಲ್ಲ. ಒಂದು ಟ್ವೆಂಟಿ ಟು ಥರ್ಟಿ ಮಿನಿಟ್ಸಲ್ಲಿ ಸೆವೆನ್ ಗಿಫ್ಟ್ಗಳನ್ನು ಕೂಡ ನೀಟಾಗಿ ಪ್ಯಾಕ್ ಮಾಡಿದ್ವಿ. ನೀಟಾಗಿ ಅಂತಂದರೆ ಅವರು ಎಲ್ಲ ಕಟ್ ಮಾಡಿ ಕೊಡ್ತಾಯಿದ್ರು, ಅದು ಸರಿಯಾಗಿರೋ ಮೆಷರ್ಮೆಂಟ್ಗೆ. ಬಟ್ ನನಗೆ ಹೆಂಗೆ ಬರುತ್ತೆ ಹಾಗೆ ವೈಟ್ ಟೇಪ್ ಎಲ್ಲ ಹಾಕಿ ಪ್ಯಾಕ್ ಮಾಡ್ತಾ ಇದ್ದೆ. Because ಎಷ್ಟೇ ನೀಟಾಗಿ ಪ್ಯಾಕ್ ಮಾಡಿದ್ರು ಟೈಮ್ ತಗೊಂಡು ಇನ್ನೇನು ಒಂದು ತ್ರೀ ಟು ಫೋರ್ ಅವರ್ಸಲ್ಲಿ ಅದನ್ನೆಲ್ಲ ಹರಿದು ಬಿಸಾಕ್ತಾಳೆ. ಮತ್ತು ನಾವು ನಾವೇ ಇರೋದ್ರಿಂದ ಆಲ್ಮೋಸ್ಟ್ ನನಗೆ ಎಷ್ಟು ಗೊತ್ತೋ ಅಷ್ಟು ನೀಟಾಗಿ ಪ್ಯಾಕ್ ಮಾಡೋದಕ್ಕೆ ಟ್ರೈ ಮಾಡಿ ಪ್ಯಾಕ್ ಮಾಡಿ ಕೌಂಟ್ ಮಾಡ್ಕೊಂಡು ಎಷ್ಟಾಯಿತು ಎಷ್ಟಾಯಿತು ಅಂತ ಎಲ್ಲ ಇಡ್ತಾ ಇದ್ದೆ. ನಾವು ಆ ಪ್ಯಾಕಿಂಗ್ ಕವರ್ದು ಪರ ಪರ ಅಂತ ಸೌಂಡ್ ಬರ್ತಾನೆ ಇತ್ತು. ಎಷ್ಟೇ ನಿಧಾನಕ್ಕೆ ಪ್ಯಾಕ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಕೂಡ ಒಂದೆರಡು ಸತಿ ಬಂದು ರೂಮ್ ಡೋರ್ನ ನಾಕ್ ಮಾಡಿ, ಮಮ್ಮಿ ಏನದು ಸೌಂಡು, ಏನು ಮಾಡ್ತಿದ್ದೀರಾ ಹೇಳಿ, ಡೆಕೋರೇಷನ್ ಮಾಡ್ತಿದ್ದೀರಾ ಅಂತೆಲ್ಲ ಕೇಳ್ಕೊಡೋದ್ಲು. ನಮ್ಗಂತೂ ಸಖತ್ ನಗು, ಎಂಥ ಮಗು ಯಪ್ಪ ಹೆಂಗೆ ಕಂಡಿಡಿತೆ ಇದು ಅಂತ. ಅವಳಿಗೆ ಸೌಂಡ್ ಕೇಳಬಾರ್ದು ಅಂತ ಅಷ್ಟು ಜೋರು ಫ್ಯಾನ್ ಹಾಕೊಂಡಿದ್ದೀನಿ. ಆ್ಯಂಡ್ ಟಿ ವಿ ವಾಲ್ಯೂಮ್ ಕೂಡ ಅಷ್ಟು ಜೋರಾಗಿದೆ, ಬಾಗ್ಲ ಹತ್ರನೇ ಕಿವಿ ಇಟ್ಕೊಂಡು ಕೇಳ್ಕೊಂಬಿಟ್ಟಿದ್ದಾಳೆ. ನನಗೆ ಇವತ್ತು ತಗೊಂಬಂದಿದ್ದಂತಹ ಗಿಫ್ಟ್ ಐಟಮ್ಸಲ್ಲಿ ಯಾವುದು ವೇಸ್ಟ್ ಅಂತ ಅನ್ನಿಸ್ಲಿಲ್ಲ, ಎಲ್ಲ ಕೂಡ ಅವಳಿಗೆ ಯೂಸ್ ಆಗುತ್ತೆ. ಹಾಗೆ ಯಾವುದೋ ಒಂದು ಬೇಕಾ ಬಿಟ್ಟು ಏಳು ಗಿಫ್ಟ್ ಕೊಡಬೇಕಲ್ಲ, ಇದನ್ನ ಕೊಟ್ಟರೆ ಆಗೋಗುತ್ತೆ ಅನ್ನೋ ಥರನೂ ತಗೊಂಬಂದಿಲ್ಲ. ಅವಳ ಏಜ್ಗೆ ಅವಳಿಗೆ ಯಾವ್ದು ಯೂಸ್ ಆಗುತ್ತೆ, ಯಾವ್ದು ಇಷ್ಟ ಆಗುತ್ತೆ, ಎಷ್ಟು ಅಮೌಂಟಲ್ಲಿ ಸಾಕು ಅನ್ನೋದೆಲ್ಲ ನೋಡಿಕೊಂಡು ತಗೊಂಬಂದ್ವಿ. ಆ್ಯಂಡ್ ಕಂಪ್ಲೀಟಾಗಿ ಯಾವುದೆಲ್ಲ ಗಿಫ್ಟ್ ತೊಗೊಂಬಂದಿದ್ವಿ, ಯಾವುದೆಲ್ಲ ಕೊಟ್ವಿ, ಏನೇನಿದೆ ಅನ್ನೋದೆಲ್ಲ ನಾನು ಲಾಸ್ಟ್ಗೆ ಅವಳು ಕೇಕ್ ಕಟ್ಟಿಂಗ್ ಆದಮೇಲೆ ಗಿಫ್ಟನ್ನೆಲ್ಲ ಓಪನ್ ಮಾಡ್ತಾಳಲ್ಲ ಆವಾಗ ತೋರಿಸ್ತೀನಿ. ಇದರಲ್ಲಿ ಎಲ್ಲಾನು ಕೂಡ ಒಂದೇ ರೀತಿ ಬಾಕ್ಸ್ ಶೇಪಲ್ಲಿ ನಾವು ಗಿಫ್ಟ್ನ ರ್ಯಾಪ್ ಮಾಡಿಟ್ವಿ. ಬಟ್ ಒಂದು ಎರಡು ಅಷ್ಟೇ ಚಾಕ್ಲೇಟ್ ರೀತಿ ಆ್ಯಂಡ್ ಹಾಗೆ ಒಂದು ರೌಂಡ್ ಫ್ಲವರ್ ಟೈಪ್ ಗಿಫ್ಟ್ನ ಪ್ಯಾಕ್ ಮಾಡಿಟ್ವಿ. ಅದೆರಡನ್ನೇ ನಾವು ಸ್ವಲ್ಪ ಯುನೀಕ್ ಆಗಿ ಪ್ಯಾಕ್ ಮಾಡಿದ್ವಿ. ಇನ್ನು ಉಳಿದಿದ್ದೆಲ್ಲ ನಾವು ಆಲ್ಮೋಸ್ಟ್ ಹೆಂಗೆ ರೌಂಡ್ ಶೇಪ್ ಅಥವಾ ಬಾಕ್ಸ್ ಶೇಪಲ್ಲಿ ಪ್ಯಾಕ್ ಮಾಡಿ ಇಡ್ತಾರಲ್ಲ ಅದೇ ರೀತಿ ಪ್ಯಾಕ್ ಮಾಡಿ ಇಟ್ಟಿದ್ವಿ. ಇಷ್ಟೇ ಇಷ್ಟು ಗಿಫ್ಟ್ಸ್ನ ಪ್ಯಾಕ್ ಮಾಡೋ ಅಷ್ಟರಲ್ಲಿ ಎಷ್ಟು ನಕ್ಕಿದೀವಿ ಅಂತಂದ್ರೆ, ಯಾಕಂದ್ರೆ ಅವಳು ಪದೇ ಪದೇ ಬಾಗ್ಲತ್ರ ಬಂದ್ಬಿಟ್ಟು ಏನ್ ಮಾಡ್ತಿದ್ರೆ ನಿಜ ಹೇಳಿ, ಎಲ್ಲಿ ಡೆಕೋರೇಷನ್ ಮಾಡ್ತೀರಾ, ನನಗೆ ಸೌಂಡ್ ಬರ್ತಿದೆ ಮಮ್ಮಿ ಅಂತ ಟಿವಿನ ಮ್ಯೂಟ್ ಮಾಡ್ಕೊಂಡು ಬಂದು ಪದೇ ಪದೇ ಕೇಳೋಳು. ನಮಗೆ ಸಖತ್ ನಗು ಬರ್ತಾ ಇತ್ತು. ಸೊ ಹಂಗಾಗಿ ಫುಲ್ ನಗಾಡ್ಕೊಂಡೆ ಪ್ಯಾಕ್ ಮಾಡಿದ್ವಿ. ಇವಾಗ ಏನು ಗಿಫ್ಟ್ ಪ್ಯಾಕ್ ಮಾಡ್ತಿದ್ದೀನಲ್ವಾ, ಇದು ಚಳಿಗೆ ಕಿವಿಗೆ ಹಾಕೊಂತಾರಲ್ಲ ಮಕ್ಕಳು, ಅದು ಇದಂತೂ ನನಗೆ ಸಖತ್ ಅಂದ್ರೆ ಸಖತ್ ಇಷ್ಟ ಆಯ್ತು. ಕೊಟ್ಟಿರೋ ದುಡ್ಡಿಗೆ ವರ್ತ್ ಅಂತ ಅನ್ನಿಸ್ತು. ಸಖತ್ ಸಾಫ್ಟ್ ಆಗಿತ್ತು ಇದಂತೂ. ಸೊ ಇದನ್ನೇ ನಾನು ಹೇಳಿದ್ದು, ರೌಂಡ್ ಆಗಿ ಫ್ಲವರ್ ರೀತಿಲೇ ಪ್ಯಾಕ್ ಮಾಡಿದ್ವಿ ಅಂತ. ಹಾಗೆ ಆರು ಗಿಫ್ಟ್ನ ಪ್ಯಾಕ್ ಮಾಡಿ ಏಳನೇ ಗಿಫ್ಟು ಡೈರಿ ಮಿಲ್ಕ್ ಚಾಕ್ಲೇಟು, ಅದನ್ನ ತಂದಿದ ತಕ್ಷಣ ನಾನು ಫ್ರೀಸರಲ್ಲಿ ಇಟ್ಬಿಟ್ಟಿದ್ದೆ. ಅದನ್ನೇನಾದ್ರೂ ಇವಾಗ ತಗೊಂಬರಕ್ಕೆ ಈಚೆ ಹೋದ್ರೆ ಕಂಡು ಹಿಡ್ದು ಬಿಡ್ತಾಳೆ, ಇದನ್ನೆಲ್ಲ ಎಲ್ಲಿಟ್ಟದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಮತ್ತೆ ನಾನೊಂದು ಸೀದಾ ಬ್ಯಾಗಲ್ಲಿ ಹಾಕಿ ಪ್ಯಾಕ್ ಮಾಡಿ ಮತ್ತೆ ಸಜ್ಜೆ ಮೇಲೆ ಇಟ್ಬಿಟ್ಟು ಅವಳನ್ನ ಹೆಂಗಾದ್ರೂ ಮಾಡಿ ಡಿಸ್ಟ್ರಕ್ಷನ್ ಮಾಡಿಬಿಟ್ಟು ತಗೋಬರೋಣ ಅಂತ ಅವಳನ್ನ ಕಿಚನ್ಗೆ ಹೋಗಿ ಒಂದು ಗ್ಲಾಸ್ ನೀರು ತಗೋಬಾಬೇಕು ಅಂತ ಹೇಳ್ಬಿಟ್ಟು ಹಾಗೆ ಅವಳಿಗೆ ಗೊತ್ತಾಗ್ದಿರೋ ಥರ ತಗೊಂಡು ಬೇಗ ರೂಮಿಗೆ ಬಂದ್ಬಿಟ್ಟೆ. ನೀರು ಕೇಳ್ಬಿಟ್ಟು ರೂಮ್ಗೆ ಹೋಗಿದ್ದೀರಲ್ಲ ಮಮ್ಮಿ, ನನಗೆ ಗೊತ್ತು ಏನೋ ಮಾಡ್ತಿದ್ದೀರಾ ಅಂತ ಮತ್ತೆ ಸ್ಟಾರ್ಟ್ ಮಾಡಿದ್ಲು. ಸೊ ಹಾಗಾಗಿ ಬೇಗ ಬೇಗ ಪ್ಯಾಕ್ ಮಾಡ್ಬಿಡೋಣ, ಅವಳಿಗೆ ಈ ಸುಮ್ಮನೆ ಇರಲ್ಲ, ತೆಗೀರಿ ತೆಗೀರಿ ಅಂತ ಹಠ ಮಾಡ್ತಾಳೆ ಕ್ಯೂರಿಯಾಸಿಟಿಗೆ ಅಂತ ಅಂದ್ಬಿಟ್ಟು ಬೇಗ ಬೇಗ ಪ್ಯಾಕ್ ಮಾಡ್ಕೊಂಡ್ವಿ. ಪಾಪ ಅವಳು ನನಗೋಸ್ಕರ ಏನೋ ಡೆಕೋರೇಷನ್ ಮಾಡ್ತಿರ್ತಾರೆ ಅಂತ ಅನ್ಕೊಂಡಿದ್ಲಂತೆ. ಬಟ್ ರೂಮ್ಗೆ ಬಂದು ನೋಡಿದಾಗ ಸಡನ್ಲಿ ಅವಳಿಗೆ ತುಂಬಾ ಡಿಸಪಾಯಿಂಟ್ ಆಗ್ಬಿಟ್ಟಿದೆ. ನಾವು ಬೇರೆ ಟೂ ಡೇಸ್ ಇಂದ ರೇಗಿಸ್ತಾ ಇದ್ವಿ ಅವಳಿಗೆ, ಬಟ್ಟೆ ಮತ್ತೆ ಸ್ಲಿಪ್ಪರ್ ಬಿಟ್ರೆ ಈ ಸಲ ಬರ್ಡೇಗೆ ನಿನ್ಗೆ ಏನು ಇಲ್ಲ ಅಂತ. ಸೊ ಲಾಸ್ಟ್ಗೆ ಸರ್ಪ್ರೈಸ್ ಕೊಡೋಣ ಅಂತ. ಸೊ ಹಂಗಾಗಿ ಅವಳು ಹಂಗೆ ಮಾಡ್ಬಿಡ್ತಾರೆ, ನನಗೆ ಈ ಸತಿ ಕೇಕ್ನು ತಗೋಬರೋದಿಲ್ಲ ಅಂತ ಅಂದ್ಬಿಟ್ಟು ತುಂಬ ಬೇಜಾರು ಮಾಡ್ಕೊಬಿಟ್ಲು. ಫೈನಲಿ ಪ್ಯಾಕ್ ಮಾಡಿ ಸೆವೆನ್ ಇದಾವ ಅಂತ ಕೌಂಟ್ ಮಾಡಿ ನಮಗಂತೂ ತುಂಬ ಖುಷಿ ಆಯಿತು. ಒಟ್ಟು ಮುಗೀತಲ್ಲ, ನನ್ನ ಪ್ಯಾಕಿಂಗ್ ಎಲ್ಲ ಕ್ಲೀನಾಗಿ ಮಾಡಿದ್ವಲ್ಲ ಅಂತ ಹೇಳ್ಬಿಟ್ಟು ಇವಾಗ ಏನಾದರೂ ಐಡಿಯಾ ಮಾಡಿ ಈಚೆ ಹೋಗಿ ಹೋಗ್ಬೇಕಲ್ಲ ಅಂತ ಬ್ಯಾಗಲ್ಲಿ ತಗೊಂಬಂದು ಜಾಮೂನ್ ಪ್ಯಾಕೆಟ್ ಹಾಗೆ ಪಾಪ್ಕಾರ್ನ್ ಪ್ಯಾಕೆಟ್ ಎಲ್ಲ ಹಾಗೆ ಇತ್ತು. ಆ ಗಿಫ್ಟ್ ಎಲ್ಲ ಆ ಬ್ಯಾಗಿಗೆ ಹಾಕಿ ಮೇಲೆ ಎತ್ತಿಟ್ಟು ನಾವು ಜಾಮೂನ್ ಮಾಡೋದಕ್ಕೆ ರೆಸಿಪಿ ನೋಡ್ತಾ ಇದ್ವಿ ಅಂತ ಹೇಳ್ಕೊಂಡು ಈಚೆ ಹೋದೆ. ನಾನು ಈಚೆ ಹೋದ್ಮೇಲೆ ಬಂದಿದ್ದಾಳೆ ರೂಮ್ಗೆ, ಅವ್ರ ಪಪ್ಪನ ಹತ್ರ ಮಸ್ಕ ಹೊಡಿಯೋಕ್ಕೆ, ಹೆಂಗಾದ್ರೂ ಮಾಡಿ ಕೇಕ್ಸ್ ತೆಗೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಏನೇನೋ ಸರ್ಕಸ್ ಮಾಡ್ತಾ ಇದ್ದಾಳೆ ಪಪ್ಪ ಕೇಕ್ ತಂದ್ಕೊಡಿ ಅಂತ ಹೇಳೋದಕ್ಕೆ. ಪಪ್ಪನೂ ಅದನ್ನ ಮಾಡ್ಕೊಡು ಕೇಕ್ ತಂದ್ಕೊಡ್ತೀನಿ, ಇದನ್ನ ಮಾಡ್ಕೊಡು ಕೇಕ್ ತಂದ್ಕೊಡ್ತೀನಿ ಅಂದ್ಬಿಟ್ಟು ಬಾಡಿ ಎಲ್ಲ ಮಸಾಜ್ ಮಾಡ್ಕೊಟ್ರೆ ನಾನು ನಿನ್ನ ಹೇಳಿದ ಥರದೇ ಕೇಕ್ ತಂದ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವಳ ಹತ್ರ ಮೈ ಮೇಲೆಲ್ಲ ಹತ್ತಿ ತುಣಿಸ್ಕೊತಾ ಇದ್ದಾರೆ.
ಕುಡಿಯೋಕಾಯ್ತು.
ಇವಾಗ ನೀನು ಅದೆಲ್ಲ ಪಪ್ಪಗೆ ಯಾಕೆ ಮಸಾಜ್ ಮಾಡ್ಕೊಡ್ತಿರೋದು?
ನಂಗೊಂದು ಕೇಕ್ ಕೊಡಿಸ್ಲಿ.
ಯಾಕೆ ಕೇಕು ಕಟ್ ಮಾಡೋಕ್ಕೆ? ಪಪ್ಪ ದುಡ್ಡಿಲ್ಲ, ಕೇಕ್ ಇಲ್ಲ ಅಂತೈತಲ್ಲ.
ಒಂದೊಂದು ದಿವಸ ಮಾಡೋದು,
ಹ್ಞೂ
ಮುಂದಿನ ದಿವಸ.
ಆಯಿತು,
ಕೈ ಕಾಲು ತುಳಿದು ಕೈ ಕಾಲೆಲ್ಲ ಒತ್ತು ಕೊಟ್ರೆ ಕೇಕ್ ಕೇಕ್ ಎಷ್ಟು ದೊಡ್ಡದು ಬೇಕು ಹೇಳು.
ಫೈವ್ ಕೌಂಟ್ ಮಾಡೋಷ್ಟ್ರಲ್ಲಿ ಹೇಳಿದ್ರಷ್ಟೇ. ಒನ್ ಟೂ ಸರ್ಕಲ್ಲು ಅಷ್ಟೇನಾ?
ಸರ್ಕಲ್. ಹ್ಞೂ.
ಚಿಕ್ಕ ಸರ್ಕಲ್, ದೊಡ್ಡ ಸರ್ಕಲ್?
ಆ
ದುಡ್ಡಿಲ್ಲ ಅಂದ್ರೆ ಚಿಕ್ಕ ಸರ್ಕಲ್, ದುಡ್ಡೈತೆ ಅಂದ್ರೆ ಸರ್ ದೊಡ್ಡ ಸರ್ಕಲ್.
ಕಾಲೆಲ್ಲ ಒತ್ತಿಲ್ಲ ಇನ್ನು, ಕೈಯಲ್ಲಿ ಒತ್ತಬೇಕು ನೀಟಾಗಿ.
ಸ್ವಲ್ಪನೂ ದುಡ್ಡು ಇಲ್ಲದೇ ಇಲ್ಲ ಅಂದರೆ
ಕೇಕೆ ಬೇಡ.
ಹಂಗೆ ಬರ್ಡೇ ಮಾಡ್ಕತೀಯಾ?
Next day.
Next day, next year.
ಹ್ಮ್ ಹ್ಮ್
ಇಷ್ಟೆಲ್ಲ ಮಾಡಿ ಮುಗಿಸಿದ್ರು ಅವಳಿಗೆ ಒಂದ್ ಕಡೆಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿಲ್ಲ ಕೇಕ್ ಕೊಡಿಸ್ತಾರೆ ಅಂತ ಅಂದ್ಬಿಟ್ಟು. ಸೊ ಅವಳಿಗೆ ಇವತ್ತು ಯು ಟಿ ಟೆಸ್ಟ್ ಆಗಿತ್ತು ಮ್ಯಾಥ್ಸು. ಸೊ ಅದರಲ್ಲಿ ಟೆನ್ ಔಟ್ ಆಫ್ ಟೆನ್ ಬಂದಿತ್ತಂತೆ, ಅದನ್ನ ತೋರಿಸ್ತಾ ಇದ್ದಾಳೆ. ನಾನು ಎಷ್ಟು ಚೆನ್ನಾಗಿ ಕಂಪ್ಲೀಟ್ ಮಾಡ್ಕೊ ಬಂದಿದ್ದೀನಲ್ವ, ನನಗೆ ಟೆನ್ ಬೈ ಟೆನ್ ಕೊಟ್ಟಿದ್ದಾರೆ. ಸೊ ನೀವು ಇದಕ್ಕಾರೋ ಕೇಕ್ ತಂದ್ಕೊಡ್ಲೇಬೇಕು ಪಾಪ ಅಂತ ಕೇಳ್ತಾನೆ ಇದ್ದಾಳೆ ಅವಳು. ನಮಗೆ ಒಳಗೊಳಗಡೆ ತುಂಬಾ ನಗು ಬರ್ತಿತ್ತು, ಪಾಪ ಅಂತ ಅನ್ನಿಸ್ತಾ ಇತ್ತು.
ಹ್ಞೂ
ಸೈನ್ ಆಯ್ತಾ?
ಅವಾಗ್ಲಿಂದ ಹಾ
ಸೈನ್ ಆಯ್ತಾ? ನಡಿ, ಹೋಮ್ವರ್ಕ್ ಮಾಡಿ ನಡಿ.
ಏನು ಗೊತ್ತಾ, ಅವಾಗ್ಲಿಂದ per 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 per
ಹ್ಞೂ ಹ್ಞೂ jamun packet.
ಅದಲ್ಲ, ಇದ್ರದು
ಹಾಂ, ಕೈ ಕಾಲು ಒತ್ಕೊಂತೀನಿ.
ಹ್ಞೂ ಅದೇ ಎಷ್ಟೊಂದಿತ್ತು ಗೊತ್ತಾ, ಅಜ್ಜಿ ಮನೇಲಿ ಪಪ್ಪನ ಬರ್ಡೇಗೆ ಬ್ಲಾಸ್ಟ್ ಮಾಡಿದ್ವಲ್ಲ ಅದು, ಅದನ್ನೆಲ್ಲ ತೆಗಿತಾ ಇದ್ವಿ ಬಟ್ಟೆಯಿಂದ.
ಇದ್ರದು ಪರ್ ಪರ್ ಅನ್ನೋದು ಕೀಳೋದು, ತೆಗಿಯೋದಲ್ಲ. ತೆಗಿಬೇಕಾದ್ರೆ ಅಂತ ಒಂಚೂರು ಬರಲ್ಲ ಮಮ್ಮಿ.
ನಾನೇನು ಹೇಳ್ದೆ ಹೇಳ್ರಿ,
ಹ್ಞೂ
ಎಂಥ ಮಗಳಿರೋದು ಹೇಳು ನಮಗೆ ಅಂತ ಹೇಳ್ದೆ ತಾನೇ. ಹಾಂ,
ಎಲ್ಲೋ ಡೆಕೋರೇಟ್ ಮಾಡ್ತಿದ್ದೀರಾ.
ಎಲ್ಲಿ ಡೆಕೋರೇಟಿವ್ ಇಲ್ಲಿ ಮಂಜು ಸಂದಿಲ್ ಮಾಡ್ತಿದೀವಿ.
ಏನು ಡೆಕೋರೇಷನ್?
ನುಗ್ಗೋಗು.
ಆದ್ರೂ ಡೌಟ್ ಬಂದಿದೆ ಅಂತ ಗೊತ್ತಾಯ್ತು, ಏನೋ ಮಾಡ್ತಿದ್ದಾರೆ ಅಂತ. ಸೊ ಹಂಗಾಗಿ ಮಂಚದ ಕೆಳಗಡೆ ನಾವು ಡೆಕೋರೇಷನ್ ಮಾಡಿದೀವಿ ನೋಡು ಅಂದಿದ ತಕ್ಷಣ ನೋಡ್ಕೊಂಡು ನಮಗೆ ಕಾಮಿಡಿ ಮಾಡ್ತಿದ್ದಾಳೆ, ಇಲ್ಲೆಲ್ಲ ಮಾಡಿಲ್ಲ ಏನ್ ಮಾಡಿದ್ದೀರಾ ಹೇಳಿ ಅಂತ. ಅಂಡ್ ಲಾಸ್ಟ್ಗೆ ಇಂಜೆಕ್ಷನ್ ಎಲ್ಲ ಹಾಕಿಸ್ಕೊಂಡು ಬಾಟಲ್ ಎಲ್ಲ ಹಾಕಿಸ್ಕೊಂಡು ಬಂದಿದ್ವಿ. ಆಲ್ಮೋಸ್ಟ್ ಟೈಮ್ ಆಗಿತ್ತಲ್ಲ ಊಟದ ಟೈಮು. ಸೊ ಹಂಗಾಗಿ ಮತ್ತೆ ಟೆಂಪ್ರೇಚರ್ ಚೆಕ್ ಮಾಡಬೇಕು ಅಂತ ಹೇಳ್ತಾ ಇದ್ದೆ. ಸೊ ಅವಳೇ ಚೆಕ್ ಮಾಡ್ಕೊಡ್ತಿದ್ದಾಳೆ. ಇದೆಲ್ಲ ಒಂದು ಟ್ರಿಕ್ ಅವಳಿಗೆ. ನಾನೇ ಟೆಂಪ್ರೇಚರ್ ಚೆಕ್ ಮಾಡಿಕೊಟ್ರೆ ನನಗೆ ಕೇಕ್ ತಂದ್ಕೊಡ್ಬೇಕು, ಮಮ್ಮಿ ಟೆಂಪ್ರೇಚರ್ ಚೆಕ್ ಮಾಡಿದ್ರೆ ಮಮ್ಮಿಗೆ ತಂದ್ಕೊಡ್ಬೇಕು ಅಂತ. ಸೊ ಅವಳೇ ಚೆಕ್ ಮಾಡ್ತಾ ಇದ್ದಾಳೆ. ಸ್ವಲ್ಪ ಜ್ವರ ಕಮ್ಮಿ ಆಗಿತ್ತು, ಆವಾಗಲೇ ಒನ್ not one ಇತ್ತು ಹಾಸ್ಪಿಟಲಲ್ಲಿ, ಬಟ್ ಇಲ್ಲಿ ನೈಂಟಿ ನೈನ್ ಪಾಯಿಂಟ್ ಒನ್ ಇತ್ತು. ಸೊ ಹಾಗಾಗಿ ಸ್ವಲ್ಪ ಫೀವರ್ ಕಮ್ಮಿ ಆಗಿದೆ ಟ್ಯಾಬ್ಲೆಟ್ ಹಾಕಿದ್ದಕ್ಕೆ. ಸೊ ಇದೆಲ್ಲ ಆದಮೇಲೆ ಅವರು ಅಪ್ಪ ಮಕ್ಕಳು ಹೆಂಗಾದ್ರೂ ಆಟ ಆಡ್ಕೊಳ್ಳಿ ಅಂತ ಬಿಟ್ಬಿಟ್ಟು ನಾನು ಅವಳಿಗೆ ಜಾಮೂನ್ ರೆಡಿ ಮಾಡಿಕೊಂಡು, ಹಾಗೆ ಅದ್ರ ಜೊತೆ ಅವಳು ಪಾಪ್ಕಾರ್ನ್ ಕೇಳ್ತಾನೆ ಇದ್ದಲ್ವ, ಸೊ ಪಾಪ್ಕಾರ್ನ್ನ ಕೊಡೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಸೊ ಜಾಮೂನ್ಗೆ ಅಂದ್ಬಿಟ್ಟು ನಾನು ಪಾಕ ಕಾಯಕ್ಕೆ ಇಟ್ಬಿಟ್ಟು ಪಾಪ್ಕಾರ್ನ್ನ ರೆಡಿ ಮಾಡಿದ್ನಲ್ಲ, ಅದೆಲ್ಲ ನಾವು ಮೂರು ಜನ ಸೇರ್ಕೊಂಡು ತಿನ್ಕೊಂಡು ಲಾಸ್ಟ್ಗೆ ನಾನಿಲ್ಲಿ ಜಾಮೂನ್ನ ಉಂಡೆ ಥರ ಮಾಡ್ಕೊಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ನಿಂತ್ಕೊಂಡು ಬೇಯಿಸ್ತಾ ಇದ್ದಾರೆ. ಜಾಮೂನ್ ಮಾಡಬೇಕಾದ್ರೆ ಇಬ್ರು ಕಂಪಲ್ಸರಿ ಬೇಕಾಗೇ ಆಗುತ್ತೆ, ಇಲ್ಲಾಂದ್ರೆ ಜಾಮೂನ್ ಅಷ್ಟು ಚೆನ್ನಾಗಿ ಬರಲ್ಲ, ಸೀದೋಗ್ಬಿಡುತ್ತೆ. ಇಲ್ಲ ಅಂತಂದ್ರೆ ಉಂಡೆ ಕಟ್ಕೊಂಡು ಲೇಟ್ ಆದ್ರೆ ಎಣ್ಣೆ ಕೂಡ ಕಾಯ್ದು ಎಣ್ಣೆ ಕೂಡ ವೇಸ್ಟ್ ಆಗುತ್ತೆ. ಸೊ ಹಂಗಾಗಿ ಬೆಳಗ್ಗೆಯಿಂದ ತಿರ್ಗಾಡಿ ಔಟ್ ಸೈಡ್ ಎಲ್ಲ ಓಡಾಡಿ ನನಗೆ ಸ್ವಲ್ಪ ಜಾಸ್ತಿ ಬ್ಯಾಕ್ ಪೈನ್ ಬಂದ್ಬಿಟ್ಟಿತ್ತು. ಸೊ ಚೇರ್ ಮೇಲೆ ಕೂತ್ಕೊಂಡು ನಾನು ಪಾಡಿಗೆ ನಾನು ಜಾಮೂನ್ನ ಮಾಡ್ಕೊಡ್ತಾ ಇದ್ದೀನಿ. ಇದನ್ನೆಲ್ಲ ಮಾಡಿ ಬಿಟ್ಟು ಅವಳಿಗೂ ಜಾಮೂನ್ ಹಾಕ್ಕೊಟ್ಟೆ. ಅಷ್ಟರಲ್ಲಿ ಅವಳಿಗೆ ಬೇಗ ಊಟ ಮಾಡಿ ಮಲಗಿಸ್ಬಿಡು ಅಂತ ಹೇಳಿ ನನ್ನ ಹಸ್ಬೆಂಡ್ ಔಟ್ಸೈಡ್ ಹೋದ್ರು. ಕೇಕ್ ಆರ್ಡರ್ ಕೊಟ್ಟಿದ್ವಲ್ಲ, ಅದನ್ನು ತೊಗೊಂಬರೋಣ ಅಂತ ಅಂದ್ಬಿಟ್ಟು ಇವಳು ಅವಳ ಫೇವ್ರೆಟ್ ಜಾಮೂನ್ ಮಾಡಿದ ತಕ್ಷಣ ಫುಲ್ಲು ಬೌಲ್ನೇ ತಗೊಂಡು ಇಟ್ಕೊಂಡು ತಿಂತಾ ಇದ್ದಾಳೆ. ಅದಾದಮೇಲೆ ಜಾಮೂನ್ ಎಲ್ಲ ಕೊಟ್ಟಾದಮೇಲೆ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ನಾನು ಎಗ್ ಬಿರಿಯಾನಿ ಮಾಡ್ಕೊಂಡಿದ್ದೆ ಜಾಮೂನ್ ಜೊತೆನೆ. ಸೊ ಹಾಗಾಗಿ ಅದನ್ನು ಹಾಕೊಟ್ಟಿದ್ದೆ, ಅದನ್ನು ತಿನ್ಕೊಂಡ್ಲು. ಅವಳಿಗೆ ನೈಟ್ ಇವತ್ತು ಊಟಕ್ಕೆ ನಿನ್ಗೆ ಏನು ಬೇಕು ಅಂತ ಕೇಳಿದ್ದಕ್ಕೆ ಎಗ್ ಬಿರಿಯಾನಿ ಅಂತಲೇ ಹೇಳಿದ್ಲು. ಸೊ ಅದನ್ನೇ ಮಾಡಿಕೊಟ್ಟೆ. ಅದಾದಮೇಲೆ ಅವಳನ್ನ ಮಲಗಿಸ್ಬಿಟ್ಟೆ. ಅವ್ರು ಬರೋ ಅಷ್ಟರಲ್ಲಿ ರೂಮಲ್ಲಿ ಲಾಕ್ ಮಾಡಿ ಆ್ಯಂಡ್ ಲೈಟೆಲ್ಲ ಆಫ್ ಮಾಡಿ ರೂಮ್ ಡೋರ್ ಕ್ಲೋಸ್ ಮಾಡಿದ್ರೆ ಅವಳು ಮಲ್ಕೊಂಡ್ಬಿಡ್ತಾಳೆ. ಸೊ ಮಲ್ಕೊಂಡಿದ್ದಾದಮೇಲೆ ನಾವು ರೂಮ್ನ ಈಚೆಯಿಂದ ಲಾಕ್ ಮಾಡಿಕೊಂಡು ಡೆಕೋರೇಷನ್ಸ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಿಜವಾಗ್ಲೂ ಹೇಳ್ಬೇಕು ಅಂತಂದರೆ ಈಗ ಡೆಕೋರೇಷನ್ ಏನು ಮಾಡ್ತಾ ಇದ್ದೀವಿ, ಹ್ಯಾಪಿ ಬರ್ಡೇ ಆಗಿರ್ಬೋದು, ಅದು ಗೋಲ್ಡ್ ಕಲರ್ದು ಡೆಕೋರೇಷನ್ದು ಐಟಮ್ಸ್ ಇದೆಯಲ್ಲ ಅದೆಲ್ಲ ಈ ವರ್ಷದ ಅಲ್ವೇ ಅಲ್ಲ, ಅದೆಲ್ಲ ಪೂರ್ತಿ ಅವಳದು ಥರ್ಡ್ ಇಯರ್ ಬರ್ಡೇದು. ಅಂದರೆ ಅವಳು ಮೂರು ವರ್ಷ ಇದ್ದಾಗ ನಾವು ಗ್ರ್ಯಾಂಡ್ ಆಗಿ ನಮ್ಮನೆ ಹತ್ರನೇ ಔಟ್ಸೈಡಲ್ಲಿ ಡೆಕೋರೇಷನ್ ಎಲ್ಲ ಮಾಡಿಸಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ. ಆ ಟೈಮಲ್ಲಿ ನಾನು ಎತ್ತಿಟ್ಟಿದ್ದು ಈ ಇವತ್ತುವರೆಗೂ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದೆಲ್ಲ ವೇಸ್ಟ್ ಆಗಲ್ಲ, ಒಂದೇ ಥರದ್ದಿದ್ರೂ ಕೂಡ ಏನು ವರ್ಷ ವರ್ಷ ಹೊಸದೇ ತರಬೇಕು ಅನ್ನೋದೇನಿಲ್ಲ ಅಲ್ವಾ. ಸೊ ಅದೇ ಚೆನ್ನಾಗಿತ್ತು. ಸೊ ಹಾಗಾಗಿ ಅದನ್ನು ಒಂದು ಬಾಕ್ಸ್ಗೆ ಹಾಕಿ ಪ್ಯಾಕ್ ಮಾಡಿ ಮೇಲಿಟ್ಟಿದ್ದೆ. ಅದನ್ನು ಎತ್ಕೊಂಡು ಇವಾಗ ಡೆಕೋರೇಷನ್ ಮಾಡ್ತಾ ಇದ್ದೀನಿ. ಬಲೂನ್ಸ್ ಎಲ್ಲ ಹೊಸದಾಗಿ ತೊಗೊಂಬಂದಿದ್ದು. ಆ್ಯಂಡ್ ಸೆವೆನ್ ಅನ್ನೋ ಒಂದು ನಂಬರ್ ಬಲೂನ್ ಇದೆಯಲ್ಲ ಅದು ಕೂಡ ಹೊಸದಾಗಿ ತೊಗೊಂಬಂದಿದ್ದು. ಇನ್ನು ಉಳಿದಿದ್ದು ಹ್ಯಾಪಿ ಬರ್ಡೇ, ಪ್ರಕೃತಿ ಇದೆಲ್ಲ ಆಲ್ಮೋಸ್ಟ್ ತುಂಬ ಹಳೇದು. ಅವಳು ಮೂರು ವರ್ಷದ ಬರ್ಡೇದು ಅಂತ ಹೇಳಿದ್ನಲ್ಲ ಅದೇನೆ ಮತ್ತೆ ಯೂಸ್ ಮಾಡ್ಕೋತಾ ಇರೋದು. ಬಲೂನ್ಸ್ ಎಲ್ಲ ನನಗಂತೂ ಊದಕ್ಕಾಗೋದೇ ಇಲ್ಲ ಈ ಟೈಮಲ್ಲಿ. ಸೊ ಹಾಗಾಗಿ ನನ್ನ ಹಸ್ಬೆಂಡು ಮತ್ತು ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡ್ ಮನು ಇಬ್ಬರು ಕೂಡ ಡೆಕೋರೇಷನ್ ಮಾಡೋಕ್ಕೆ ಹೆಲ್ಪ್ ಮಾಡಿಕೊಡ್ತಿದ್ದಾರೆ. ಹಾಗೆ ಎಷ್ಟು ಭಯ ಆಗಿತ್ತು ಅಂದರೆ ಎಲ್ಲಾದರೂ ಬಲೂನ್ ಒಂದಾದರೂ ಸಡನ್ನಾಗಿ ಬ್ಲಾಸ್ಟ್ ಆಗಿ ಡಮ್ ಅಂತ ಸೌಂಡ್ ಬಂದ್ಬಿಟ್ರೆ ಎದ್ದು ಬಿಡ್ತಾಳೆ ಅವಳು. Because ಯಾವುದೋ ಒಂದು ಗುಂಗಲ್ ಮನ್ಗಿರ್ತಾರೆ ಮಕ್ಕಳು, ಏನಾದರೂ ಸರ್ಪ್ರೈಸ್ ಕೊಡ್ಬೋದಾ, ಸೆಲೆಬ್ರೇಷನ್ ಮಾಡ್ಬೋದಾ ಅಂತ. ಸೊ ಹಂಗಾಗಿ ಎದ್ಬಿಟ್ರೆ ಎಲ್ಲ ಹಾಳಾಗ್ಬಿಡುತ್ತೆ, ನಾವಿನ್ನ ರೆಡಿ ಮಾಡಿಲ್ವಲ್ಲ. ಅವಳು ಬೇರೆ ಇನ್ನೂ ಚಿಕ್ಕವಳಲ್ವಾ, ಎಷ್ಟು ಅವಾಯ್ಡ್ ಮಾಡಿದ್ರು ಆ ಚಿಕ್ಕ ರೂಮಲ್ಲಿ ಅವಳನ್ನ ಅವಾಯ್ಡ್ ಮಾಡೋಕ್ಕಾಗಲ್ಲ, ಈಚೆ ಬಂದೇ ಬಿಡ್ತಾಳೆ. ಸೊ ಹಂಗಾಗಿ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ವಿ. ನಮ್ಮ ಅದೃಷ್ಟಕ್ಕೆ ಒಂದು ಬಲೂನು ಕೂಡ ಡಮ್ ಅನ್ಲಿಲ್ಲ, ಅದು ಸೌಂಡ್ ಬರಲೇ ಇಲ್ಲ. ನಾವು ಮೂರು ಜನ ಅಣ್ಣ ಹಾಗೆ ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ನಮ್ಮ ಕೈಲಾದ ಮಟ್ಟಿಗೆ ಎಷ್ಟಾಗುತ್ತೋ ಅವಳಿಗೆ ಖುಷಿ ಪಡಿಸೋದಕ್ಕೆ ಅಷ್ಟರ ಮಟ್ಟಿಗೆ ನಾವಿಲ್ಲಿ ಡೆಕೋರೇಷನ್ ಮಾಡ್ಕೊಂಡ್ವಿ. ಸೆವೆನ್ ಅಂತ ಚಾಕ್ಲೇಟ್ಸಲ್ಲಿ ಮಾಡಿ ಮತ್ತು ರೌಂಡ್ ಎಲ್ಲ ಮಾಡಿ ಅದ್ರ ಮಧ್ಯದಲ್ಲಿ ಫ್ಲವರ್ಸ್ ಎಲ್ಲ ಹಾಕಿ ಅವಳಿಗೆ ಏಳು ಗಿಫ್ಟ್ ಪ್ಯಾಕ್ ಮಾಡಿದ್ನಲ್ಲ ಅಷ್ಟು ಗಿಫ್ಟನ್ನು ಕೂಡ ನೀಟಾಗಿ ಜೋಡಿಸ್ದೆ. ಅವಳು ಬಂದಿದ ತಕ್ಷಣ ನೋಡಿ ಖುಷಿ ಆಗಬೇಕು ಅಂತ. ಆ್ಯಂಡ್ ಕ್ಯಾಂಡಲ್ಸ್ ತೊಗೊಂಬಂದಿದ್ವಿ, ನಾರ್ಮಲ್ ಲೈಟ್ ಆಫ್ ಮಾಡ್ತೀವಲ್ಲ ಆಗ ಕ್ಯಾಂಡಲ್ಸ್ ಚೆನ್ನಾಗಿರುತ್ತೆ ಅಂತ. ಸೊ ಅದನ್ನು ಎಲ್ಲ ಕೂಡ ಇಟ್ಟು ಸ್ಟಾರ್ಟ್ ಮಾಡ್ಕೊಂಡ್ವಿ. ಎಲ್ಲ ಫೈನಲಿ ಮುಗೀತು. ಮುಗ್ದಾದ್ಮೇಲೆ ಒಂದ್ಸತಿ ಸೆಟ್ ಮಾಡಿ ಅವಳ ಫೇವ್ರೇಟ್ ಗೊಂಬೆಗಳನ್ನೆಲ್ಲ ಹಿಂದೆಗಡೆ ಜೋಡಿಸ್ಬಿಟ್ಟು ಲಾಸ್ಟಿಗೆ ಕೇಕ್ನ ಓಪನ್ ಮಾಡಿದ್ವಿ. ನಾನು ಆರ್ಡರ್ ಕೊಡಬೇಕಾದ್ರೆ ಇಮೇಜ್ನ ತೋರಿಸಿದ್ದೆ ಅಷ್ಟೇ, ಕೇಕ್ ಮನೆಗೆ ತೊಗೊಂಡು ಬಂದಮೇಲೆ ಹೇಗೆ ಮಾಡಿದ್ದಾರೆ ಅಂತ ನೋಡಿರಲಿಲ್ಲ. ಸೊ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ನಾನು ಕೂಡ ಲೈಟ್ ಪಿಂಕ್ ಹೇಳಿದ್ದೆ, ಸೊ ಅವರು ಲೈಟ್ ಪಿಂಕ್ ಥೀಮಲ್ಲೇ ಮಾಡಿಕೊಟ್ಟಿದ್ರು. ಕೇಕ್ ನನಗೂ ಇಷ್ಟ ಆಯಿತು, ಅದು ಡೆಕೋರೇಷನ್ನು ಮತ್ತು ಅದು ಡಿಸೈನ್ ಇರೋದು. ಆ್ಯಂಡ್ ಪಿಕುಮ ಕೂಡ ತುಂಬ ಇಷ್ಟ ಆಯಿತು. ಅವಳಿಗೆ ಪಿಂಕ್ ಕಲರ್ ಏನೇ ಇದ್ರೂ ಕೂಡ ಸಖತ್ ಇಷ್ಟ ಆಗುತ್ತೆ. ಸೊ ಇದು ಕೂಡ ನಮಗೆ ಜಾಸ್ತಿ ಇಷ್ಟ ಆಯಿತು ಕೇಕು.
ನಾವು ಪೆಕ್ಕುಮ ಬರ್ಡೇಗೆ ಒನ್ ಕೆ ಜಿ ಕ್ವಾಂಟಿಟಿಯಲ್ಲಿ ಕೇಕ್ ಮಾಡಿಸಿದ್ದು, because ಇವತ್ತು ಟ್ವೆಂಟಿ ನೈನ್ತ್ ಡಿಸೆಂಬರ್ ಆಗಿರೋದ್ರಿಂದ ಇನ್ನು ಜಾನ್ವರಿ ಫಸ್ಟ್ ಅಷ್ಟರಲ್ಲಿ ನ್ಯೂ ಇಯರ್ ಬಂದ್ಬಿಡುತ್ತೆ. ಸೊ ಅವಾಗಲೂ ಮತ್ತೆ ಕೇಕ್ ತರಬೇಕು. ಸೊ ಇದು ಅಷ್ಟು ಬೇಗ ಖಾಲಿ ಆಗಲ್ಲ ಜಾಸ್ತಿ ಕ್ವಾಂಟಿಟಿಲಿ ನಾವೇನಾದರೂ ಮಾಡಿಸಿದ್ರೆ. ಆ್ಯಂಡ್ ನಾನು ಈ ಸತಿ ಬರ್ಡೇಗೆ ಯಾರಿಗೂ ಹೇಳಿರಲಿಲ್ಲ, because ನಾ ಲೇಟ್ ನೈಟ್ ನಾವು ಸೆಲೆಬ್ರೇಷನ್ ಇಟ್ಕೊಂಡಿರೋದ್ರಿಂದ. ನಾನು ನನ್ನ ಹಸ್ಬೆಂಡು ಪೆಕ್ಕುಮ ಸಾಕು ಅಂತ ಅನ್ಕೊಂಡಿದ್ವಿ. ಅಟ್ ಲಾಸ್ಟಲ್ಲಿ ನನ್ನ ಹಸ್ಬೆಂಡು ಅವ್ರ ಫ್ರೆಂಡ್ ಮನೆಗೆ ಕಾಲ್ ಮಾಡಿ ಕರೆಸ್ಕೊಂಡ್ರು.
ಯಾಕೋ ಹಲೋ, ಏನು ಹೇಳು?
ಪೆಕ್ಕು ಹೋಗಲ್ವಾ ದೇವಸ್ಥಾನಕ್ಕೆ? ಇಷ್ಟೊಂದು ಟೈಮ್ ಆಗೈತಿ ಬಾಬಾ.
ಹೇಳಿ ಹೇಳು ಏಕೆ ಇಲ್ಲ
ಪೆಕ್ಕು ಬೇಗ ಬಾಯ್ಲಿ, ನಿಂಗೆ ನೋಡಕ್ಕೆ ಯಾರೋ ಬಂದಿದ್ದಾರೆ, ಎಷ್ಟೊತ್ತಿಂದ ವೆಯ್ಟ್ ಮಾಡ್ತಾರೆ, ಬಾರಪ್ಪ ಬೇಗ ಮಾತಾಡ್ಸ್ಬಿಟ್ಟು ಮಲ್ಕೊಳ್ಳುವಂತೆ ಬಾ.
ಅಲ್ಲಿ ನೋಡು, ನೋಡ್ಬಾ ಇಲ್ಲಿ, ಯಾರು ನೋಡ್ಬಾ ಇಲ್ಲಿ.
ನಾವು ಫೈನಲಿ ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆಗಿ ಮುಗಿಸಿ ಕೇಕ್ ಎಲ್ಲ ತಗೊಬಂದು ಇಟ್ಟಾದ್ಮೇಲೆ ಪಿಕ್ಕುಮನ ಎಬ್ರಿಸಕ್ ಹೋದ್ವಿ. ಫುಲ್ಲು ನಿದ್ದೆಲಿದ್ದಾಳೆ, ಸಖತ್ ನಿದ್ದೆಗಣ್ಣ ಅವಳಿಗೆ. ಅವಳಿಗೆ ಇದು ಯಾವುದೋ ಐಡಿಯಾ ಇಲ್ಲದೆ ಮಲಗಿರೋದ್ರಿಂದ ಎಷ್ಟು ಎದೊಳ್ಸಿದ್ರು ಎದ್ದೊಳ್ತಾನೆ ಇಲ್ಲ, ಏನೇನೋ ಆಕ್ಷನ್ ಎಲ್ಲ ಮಾಡಿ ತೋರಿಸ್ತಾ ಇದ್ಲು. ಅವಳನ್ನ ಎಬ್ರಿಸಿ ಒಬ್ಸೋಷ್ಟ್ರಲ್ಲಿ ಸಾಕು ಸಾಕಾಗೋಯ್ತು.
ಇಲ್ಲ ಸೂರ್ಯ ಎಲ್ಲ ಹಂಗೆ ಡ್ರೈ ಆಗಿರುತ್ತೆ ನೋಡಿ. ನಿನ್ನ ಬರ್ಡೇ ನಾನು ಎಷ್ಟೊಂದು ಮಾಡಿದ್ದೆ ಪಪ್ಪ, ನಾನು ಮನೋಣ ಎಲ್ಲ ನೋಡಿ.
ನಿಂಗೆ ಸರ್ಪ್ರೈಸ್ ಏನಿಲ್ಲ?
ಖುಷಿ ಆಗಲಿಲ್ಲ, ಅಳ್ಬಾರ್ದು ಇವು ಇಷ್ಟೊತ್ತಲ್ಲಿ ಅಳ್ಬಾರ್ದು.
ಹ್ಞೂ ಅಲ್ಲಿ ಹ್ಞೂ ಬಾಯ್.
ಹ್ಯಾಪಿ ಬರ್ಡೇ ಮಗಳೇ.
ಅವಳಿಗೆ ಇದನ್ನೆಲ್ಲ ನೋಡಿ ಸರ್ಪ್ರೈಸ್ ಆಗೋಕ್ಕಿಂತ ಜಾಸ್ತಿ ನಿದ್ದೆ ಮಾಡೋಕ್ಕೆ ಬಿಡ್ತಾ ಇವಲ್ಲ ಅಂದ್ಬಿಟ್ಟು ತುಂಬ ಅತ್ಲು ಸ್ಟಾರ್ಟಿಂಗಲ್ಲಿ. ನಾನು ಹೆಂಗೋ ಸಮಾಧಾನ ಮಾಡಿದೆ. ಅಟ್ ಲಾಸ್ಟಿಗೆ ಕೇಕ್ ಎಲ್ಲ ಕಟ್ ಮಾಡಿ ಕ್ಯಾಂಡಲ್ಸ್ ಎಲ್ಲ ಹಚ್ಚಿಸಿ ಇದೆಲ್ಲ ಗಿಫ್ಟ್ಸ್ ಎಲ್ಲ ನೋಡಿದ್ಮೇಲೆ ಸಖತ್ತು ಖುಷಿ ಆಗೋಯ್ತು ಅವಳಿಗೆ. ಅವಳಿಗೆ ಆ ಗಿಫ್ಟ್ಗಳನ್ನ ತೋರಿಸಿ ಫಸ್ಟ್ ಯಾವ್ದು ಓಪನ್ ಮಾಡ್ತೀಯಾ ಅಂತ ನಾನು ಕೇಳ್ತಾ ಇದ್ದೆ. ಅವಳು ತೋರಿಸಿದ ಗಿಫ್ಟ್ನೇ ನಾನು ಫಸ್ಟ್ ಫಸ್ಟಿಗೆ ಅವಳು ಯಾವ್ದು ತೋರಿಸ್ತಾಳೆ ಅದನ್ನ ಫಸ್ಟು ಸೆಕೆಂಡು ಈ ರೀತಿ ಓಪನ್ ಮಾಡಿಸ್ತಾ ಇದ್ದೆ. ಫಸ್ಟ್ ಗಿಫ್ಟ್ ಬಂದ್ಬಿಟ್ಟು ಡೈರಿ ಮಿಲ್ಕ್ ಚಾಕ್ಲೇಟು.
ಯಾವುದು?
ನಾನು ಇದನ್ನ ಆವಾಗಲೇ ರಿವೀಲ್ ಮಾಡಿದ್ದೆ. ಸ್ಟಾರ್ಟಿಂಗ್ ನಾವು ಮಾರ್ಟ್ಗೆ ಹೋಗಿದ್ವಲ್ಲ ಶಾಪಿಂಗ್ ಟೈಮಲ್ಲಿ, ಆಗ ರಿವೀಲ್ ಮಾಡಿದ್ದೆ, ಇದು ಅವಳಿಗೆ ಇಷ್ಟ ಅಂದ್ಬಿಟ್ಟು ತಗೋತಾ ಇದ್ದೀನಿ ಅಂದ್ಬಿಟ್ಟು. ಸೊ ಅದು ಫಸ್ಟ್ ಗಿಫ್ಟು. ನೆಕ್ಸ್ಟ್ ಗಿಫ್ಟ್ ಬಂದ್ಬಿಟ್ಟು ಅದು ಇದನ್ನು ಕೂಡ ನಾನು ಆಲ್ರೆಡಿ ಹೇಳಿದ್ದೀನಿ. ಇದು ಬ್ಲ್ಯಾಕ್ ಕಲರ್ದು ಮಕ್ಕಳು ಕಿವಿಗೆ ಚಳಿಗೋಸ್ಕರ ಹಾಕೊಂತಾರಲ್ಲ ಅದು. ಅವಳು ಅವ್ರ ಸ್ಕೂಲಲ್ಲಿ ಎಷ್ಟೊಂದು ಜನ ಮಕ್ಕಳು ಹಾಕ್ತಾ ಇದ್ರಂತೆ, ಅದನ್ನ ಬಂದು ಮೊಬೈಲಲ್ಲಿ ಈ ವಾಯ್ಸ್ ರೆಕಾರ್ಡರ್ ಇರುತ್ತಲ್ಲ ಅದರಲ್ಲಿ ಹೇಳಿ ಸರ್ಚ್ ಮಾಡಿ ನನಗೆ ತುಂಬ ಸತಿ ತೋರಿಸಿದ್ಲು, ಈ ಥರ ನಮ್ಮ ಸ್ಕೂಲಲ್ಲಿ ಹಾಕೊಂಬರ್ತಾರೆ ನನಗೂ ಕೊಡಿಸಿ ಕೊಡಿಸಿ ಅಂತ. ಬಟ್ ನಾನು ಎಷ್ಟು ಹೇಳಿದ್ರು ಕೊಡ್ಸಿರ್ಲಿಲ್ಲ. ಸೊ ಫೈನಲಿ ಅದನ್ನು ಕೂಡ ತಗೊಂಬಂದೆ ಇವತ್ತು. ಆ ಗಿಫ್ಟ್ ಅವಳಿಗೆ ಸಖತ್ತು ಖುಷಿ ಆಯಿತು. ಆ್ಯಂಡ್ ಆ ಕಲರ್ ಕೂಡ ಅವಳಿಗೆ ಇಷ್ಟ ಆಯಿತು, ಅಷ್ಟೇ ಸಾಫ್ಟ್ ಆಗಿತ್ತು ಅದು. ಆ್ಯಂಡ್ ಹಾಗೆ ಇದು ಮೂರನೇ ಗಿಫ್ಟು. ಇದು ಬಂದ್ಬಿಟ್ಟು ಪೆನ್ಸಿಲ್ ಬಾಕ್ಸು, ಎರಡು ಬಾಕ್ಸ್ ಇದೆ. ಇದು ಏನಕ್ಕಪ್ಪ ಅಂತಂದ್ರೆ ಅವಳ ಫ್ರೆಂಡ್ಸ್ ಬರ್ಡೇ ಇದ್ದಾಗ ಸ್ಕೂಲಲ್ಲಿ ಅವಳಿಗೆ ಪೆನ್ಸಿಲ್ಸ್ನ ಕೊಟ್ಟು ಕಳಿಸ್ತಾ ಇದ್ರು. ಬರ್ಡೇ ಮಕ್ಳೇನಿರ್ತಾರೆ ಅವರು ಎಲ್ಲರಿಗೂ ಒಂದೊಂದು ಪೆನ್ಸಿಲ್. ಅವಳಿಗೂ ತುಂಬಾ ಆಸೆ ಇತ್ತು ನನ್ನ ಬರ್ಡೇ ದಿವಸ ಮಕ್ಳಿಗೆ ಕೊಡಬೇಕು ಅಂತ ಹೇಳ್ಕೊಂಡಿದ್ಲು ಅವಳು. ಸೊ ಅದಕ್ಕೋಸ್ಕರ ಬೆಳಗ್ಗೆ ಸ್ಕೂಲ್ಗೆ ಮಕ್ಳಿಗೆ ಕೊಟ್ಟು ಕಳ್ಸೋಣ ಅಂತ ಅಂದ್ಬಿಟ್ಟು ಅವಳಿಗೆ ಅದನ್ನ ಕೊಡಿಸ್ದೆ. ನಾಲ್ಕನೇ ಗಿಫ್ಟ್ ಬಂದ್ಬಿಟ್ಟು ಇದನ್ನು ಆಗ್ಲೇ ಕೂಡ ತೋರಿಸಿದ್ದೆ ನಾನು, ಪಿಂಕ್ ಕಲರ್ದು ಹಾರ್ಟ್ ಶೇಪ್ ಚಾಕ್ಲೇಟ್ ಇದು ಅಂತ ಅಂದ್ಬಿಟ್ಟು. ಅದು ನಾಲ್ಕನೇ ಗಿಫ್ಟು. ಅವಳಿಗೆ ತಿನ್ನೋದ್ರಲ್ಲಿ ಅದು ಎರಡೇ ಗಿಫ್ಟ್ನ ಕೊಡ್ಸಿರೋದು ನಾನು. ನೆಕ್ಸ್ಟ್ ಐದನೇ ಗಿಫ್ಟು ಇದು ಬಂದ್ಬಿಟ್ಟು ರೂಬಿ ಕ್ಯೂಬ್ ಅಥವಾ ಗ್ಯೂಬಿ ಕ್ಯೂಬ್ ಅಂತಾರಲ್ಲ ಅದು. ಇದಕ್ಕೋಸ್ಕರ ಎಷ್ಟು ಒದೆ ತಿಂದಳು ಪಿಕ್ಕು, ಹೋಗಿದ್ ಕಡೆ ಎಲ್ಲ ಕೇಳೋಳು ಇದು ನನಗೆ ಬೇಕು ಅಂತ. ಅದು ವೇಸ್ಟ್ ವೇಸ್ಟ್ ಅಂದ್ರೂ ಕೇಳ್ತಿರ್ಲಿಲ್ಲ, ಹಠ ಮಾಡೋಳು. ಸೊ ಹಂಗಾಗಿ ಕೊಡಿಸ್ತಾ ಇರ್ಲಿಲ್ಲ. ಫೈನಲಿ ಅದು ಕೂಡ ತಗೊಂಬಂದ್ವಿ. ಇದನ್ನ ನೋಡಿ ಅವಳಿಗಂತೂ ಸಖತ್ ಖುಷಿ ಆಯ್ತು, ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ಇದ್ರಲ್ಲಿ ವಾಯ್ಸ್ ರೆಕಾರ್ಡ್ ಎಲ್ಲ ಇತ್ತು, ಬಟ್ ನಾನು ಈ ವಿಡಿಯೋನ ಫಾಸ್ಟ್ ಮೋಷನ್ ಮಾಡಿರೋದ್ರಿಂದ ವಾಯ್ಸ್ ಅಷ್ಟು ಕ್ಲಿಯರ್ ಆಗಿ ಕೇಳಿಸ್ತಾ ಇರಲಿಲ್ಲ ಅಂದ್ಬಿಟ್ಟು ನಾನು ವಾಯ್ಸ್ ಕವರಿಂಗ್ನ ಕೊಟ್ಟಿದ್ದೀನಿ. ಇನ್ನು ಆರನೇ ಗಿಫ್ಟ್ ಬಂದ್ಬಿಟ್ಟು ವಾಟರ್ ಬಾಟಲ್ ಅವಳಿಗೆ. ಇದನ್ನ ನೋಡಿ ಸಖತ್ ಅಂದ್ರೆ ಎಷ್ಟು ಖುಷಿ ಪಟ್ಲೋಳು. ನನ್ನ ನಾಳೆ ಅದನ್ನ ಪಕ್ಕದಲ್ಲೇ ಇಟ್ಕೊಂಡು ಮಲ್ಕೊಂಡಿದ್ದಾಳೆ ಅವಳು ನೈಟ್ ಮಲ್ಕೊಳ್ಳುವಾಗ. ಅಷ್ಟು ಖುಷಿ ಆಯ್ತು ಆ ಬಾಟಲ್ನ ನೋಡಿ ಅವಳಿಗೆ. ಅದ್ರಲ್ಲಿ ಇದ್ದಿದ್ದು ಡಿಸೈನ್ ಅವಳಿಗೆ ಸಖತ್ ಇಷ್ಟ ಆಗಿದೆ. Because ಅವಳಿಗೆ ಆಗ್ಲೇ ಹೇಳ್ದಂಗೆ ಯೂನಿಕಾರ್ನು, ಆನಾ ಎಲ್ಸಾ ಇದೆಲ್ಲ ಇಷ್ಟ. ಅವಳು ಯೂಸ್ ಮಾಡೋ ಟವಲ್ಲು, ಸ್ಕೂಲಿಗೆ ತಗೊಂಡೋಗೋ ಬ್ಯಾಗು, ಇದ್ರಲ್ಲೆಲ್ಲ ಯೂನಿಕಾರ್ನು, ಆನಾ ಎಲ್ಸಾ ಬರೀ ಇದನ್ನೇ ನೋಡಿ ನೋಡಿ ಇಷ್ಟಪಟ್ಟು ತಗೊಳ್ಳೋಳು. ಸೊ ಬಾಟಲ್ಲು ಸಿಕ್ತಲ್ಲ, ಸಖತ್ ಖುಷಿಯಾಗಿದ್ಲು. ಇನ್ನು ಲಾಸ್ಟ್ ಗಿಫ್ಟ್ ಬಂದ್ಬಿಟ್ಟು ಅವಳು ತುಂಬಾ ದಿವಸದಿಂದ ಕೇಳ್ತಿದ್ದಂತಹ ಗಿಫ್ಟು. ಎಲ್ಲೂ ಹೋದ್ರೂ ಕೂಡ ಬೇರೆ ಬೇರೆ ಡಿಸೈನ್ ಕೇಳೋಳು ಅವಳು ನಾವು ಶಾಪಿಂಗ್ ಕರ್ಕೊಂಡು ಹೋದಾಗ. ಇದು ಬಂದ್ಬಿಟ್ಟು ಜಾಮೆಟ್ರಿ ಬಾಕ್ಸು ಆನಾ ಎಲ್ಸಾದು. ಅವಳು ಎಲ್ ಕೆ ಜಿ ಓದುವಾಗ ಒಂದು ಜಾಮೆಟ್ರಿ ಬಾಕ್ಸ್ ಕೊಡ್ಸಿದ್ದೆ, ಅದು ತುಂಬಾ ಹಾಳಾಗ್ಬಿಟ್ಟಿತ್ತು. ಇದನ್ನಂತೂ ಸಖತ್ ಅಂದ್ರೆ ಸಖತ್ ಇಷ್ಟಪಟ್ಟು ಕೇಳೋಳು, ಬಟ್ ನಾವು ಕೊಡ್ಸಿರ್ಲಿಲ್ಲ. ಇದರಲ್ಲೇ ಆಡೆಡ್ ಶಾರ್ಪ್ನರ್ ಮತ್ತೆ ಕ್ಯಾಲ್ಕುಲೇಟರ್ ಎಲ್ಲ ಇದೆ. ಸೊ ಇದನ್ನ ಔಟ್ಸೈಡ್ ಹೋದಾಗ ನೋಡಿದಾಗ ಅವಳಿಗೆ ಸಖತ್ ಖುಷಿ ಆಗೋದು, ಈ ತರದ್ ಕೊಡ್ಸಿ ಕೊಡ್ಸಿ ಅಂತ ತುಂಬಾ ದಿವಸದಿಂದ ಕೇಳ್ತಾನೆ ಇದ್ಲು. ಸೊ ಫೈನಲಿ ಅದನ್ನ ಕೂಡ ತಗೊಂಬಂದ್ ಕೊಟ್ಟಿದ್ದೀನಿ. ನಾನು ಆಗ್ಲೇ ಹೇಳ್ದಂಗೆ ಏಳು ಗಿಫ್ಟ್ ಆಯ್ತು ಅವಳಿಗೆ. ಇದ್ರಲ್ಲಿ ಯಾವ್ದು ಕೂಡ ವೇಸ್ಟ್ ಇಲ್ಲ, ಅವಳಿಗೆ ಯೂಸ್ ಆಗೋ ತರದೇನೆ. ಇನ್ನು ನಾನು ಯಾವ್ದಾದ್ರು ಗಿಫ್ಟ್ ಐಟಮ್ ಅಥವಾ ಶೋ ಐಟಮ್ ತಗೊಂಡ್ ಬಂದು ಕೊಟ್ಟಿದ್ದಿದ್ರೆ ಅವಳು ಡೈಲಿ ಯೂಸ್ ಮಾಡ್ತಾ ಇರಲ್ಲ, ಅದು ಮನೇಲೇ ಇಟ್ಟು ಸುಮ್ಮನೆ ಕಣ್ಣಿಂದ ನೋಡ್ಬೇಕಿತ್ತು. ಬಟ್ ನಾನೀಗ ಕೊಟ್ಟಿರೋ ಪ್ರತಿಯೊಂದು ಐಟಮ್ ಕೂಡ ಅವಳು ಡೈಲಿ ಯೂಸ್ ಮಾಡ್ಬೋದು. ನಮಗೆ ಕೊಡ್ಸೋರ್ಗೆ ಆ್ಯಂಡ್ ನೋಡೋರ್ಗೆ ಇದು ತುಂಬ ಚಿಕ್ಕದು ಅಂತ ಅನ್ನಿಸ್ಬೋದು, ಬಟ್ ಆ ಏಜಿನ ಮಕ್ಕಳಿಗೆ ಇದು ದೊಡ್ಡ ರೀತಿಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಖುಷಿನ ತಂದ್ಕೊಡುತ್ತೆ. ಅವಳಿಗೂ ಕೂಡ ತುಂಬ ಅಂದರೆ ತುಂಬಾನೇ ಖುಷಿ ಆಯಿತು. ಇಷ್ಟೆಲ್ಲ ಗಿಫ್ಟ್ ಕೊಡ್ಸಿದ್ರು ಕೂಡ ಅವಳು ಕೇಳಿದ್ದು, ನಾಳೆ ಮಕ್ಳು ಕೊಡೋದಕ್ಕೆ, ನನ್ನ ಫ್ರೆಂಡ್ಸು ಕೊಡೋದಕ್ಕೆ ಚಾಕ್ಲೇಟ್ಸೇ ತಂದಿಲ್ಲ ನೀವು ಅಂತ. ಅಂಡ್ ಅವಳು ನಿದ್ದೆಗಣ್ಣಲ್ಲಿ ನೋಡಿಲ್ಲ, ನಾನು ಕೇಕ್ ಸುತ್ತ ಡೆಕೋರೇಷನ್ ಏನು ಮಾಡಿದ್ದೀನಿ, ಸೆವೆನ್ ಅಂತ ಏನು ಬರ್ತಿದ್ದೀನಲ್ಲ, ಆ ಚಾಕ್ಲೇಟ್ಸು ಮತ್ತು ಪೆನ್ಸಿಲ್ಸ್ ಎಲ್ಲ ನಾನು ಸ್ಕೂಲಲ್ಲಿರೋ ಮಕ್ಕಳಿಗೆ ಅವಳ ಫ್ರೆಂಡ್ಸ್ಗೆ ಕೊಡ್ಸೋಕ್ಕೆ ಅಂತ ಅಂದ್ಬಿಟ್ಟು ತೊಗೊಂಡು ಬಂದಿದ್ದು. ಆಮೇಲೆ ನೋಡಿ ಐಡೆಂಟಿಫೈ ಮಾಡು ಅಂತ ಹೇಳಿದಾಗ, ಓ ಇಲ್ಲಿದೆಯಾ ಚಾಕ್ಲೇಟು ಅಂತ ನೋಡಿ ಅದನ್ನು ಕಂಡಿಡಿದ್ಲು. ಅಟ್ ಲಾಸ್ಟಿಗೆ ನಾನು ಕೇಳಿದೆ ಅವಳಿಗೆ, ನಿನ್ಗೆ ಇದ್ರಲ್ಲಿ ಯಾವುದು ಸಖತ್ ಇಷ್ಟ ಆಯಿತು ಅಂತ. ಅವಳು ತೋರಿಸ್ತಾ ತೋರಿಸ್ತಾ ಎಲ್ಲನೂ ಇಷ್ಟ ಆಯಿತು, ಯಾವುದು ವೇಸ್ಟ್ ಇಲ್ಲ, ಅದ್ರಲ್ಲಿ ಮಾತ್ರ ಡೈರಿ ಮಿಲ್ಕ್ ಚಾಕ್ಲೇಟ್ ನನಗೆ ಇಷ್ಟ ಆಗಲಿಲ್ಲ ಅಂದ್ಲು. ಯಾಕೆ ಅಂತ ಕೇಳೋದಕ್ಕೆ ಹುಳ್ಕಲ್ಲಾಗತ್ತೆ ಅಂತ, ನಿಮ್ಮ ಥರನೇ ಆಮೇಲೆ ಹುಳುಗೆಲ್ಲ ಜಾಸ್ತಿ ಆಗ್ಬಿಡುತ್ತೆ ಹಲ್ಲಲ್ಲಿ ಅಂತ ಆ್ಯಕ್ಷನ್ ಮಾಡಿ ತೋರಿಸ್ತಾ ಇದ್ದಾಳೆ ನೋಡಿ. ಇದೊಂದೇನು ಬೇಡ ಆಗಿತ್ತು ಚಾಕ್ಲೇಟ್ಸು, ಅದು ಬಿಟ್ಟಿನೆಲ್ಲ ಇಷ್ಟ ಆಯಿತು ಮಮ್ಮಿ ಅಂತ ಹೇಳಿದ್ಲು. ಸೊ ನನಗೆ ಅವಳು ಖುಷಿಯಿಂದ ಇದ್ದಿದ್ದು ನನಗಂತೂ ಸಖತ್ ಖುಷಿ ಆಯಿತು. ಸೊ ಫೈನಲಿ ಅವ್ರ ಅಪ್ಪಂಗೂ ಕೂಡ ಶೇಕ್ ಹ್ಯಾಂಡ್ ಕೊಟ್ಟು thank you ಪಪ್ಪ ಅಂತ ಹೇಳಿ ತಪ್ಕೊಂಡು ಕಿಸ್ಸೆಲ್ಲ ಮಾಡಿ ಇನ್ನೇನು ಮಲ್ಕೊಳ್ಳೋ ಟೈಮ್ ಆಗೋಗ್ಬಿಟ್ಟಿತ್ತು. ಅಂದರೆ ನಾವು ಹನ್ನೆರಡು ಗಂಟೆ ಮೇಲೆ ಸೆಲೆಬ್ರೇಷನ್ ಮಾಡಿದ್ರಿಂದ ಆಲ್ಮೋಸ್ಟ್ ಒಂದೂವರೆ ಆಗಿತ್ತು ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ. ಸೊ ಅವಳಿಗೂ ನಿದ್ದೆ, ನಮಗೂ ನಿದ್ದೆ.
ಇನ್ನು ನನ್ನ ಹಸ್ಬೆಂಡ್ಗೆ ಈಗ ತಾನೇ ಹುಷಾರಿರ್ಲಿಲ್ಲ ಅಲ್ಲ, ಸೊ ಸ್ವಲ್ಪ ರಿಕವರಿ ಆಗ್ತಿದ್ದಾರೆ ಅಂತ ಅಂದ್ಬಿಟ್ಟು ಬೇಗ ಬೇಗ ಇದನ್ನೆಲ್ಲ ತೆಗ್ದಿಟ್ಟು ಬೆಳಗ್ಗೆ ಕ್ಲೀನ್ ಮಾಡ್ಕೊಂಡ್ರೆ ಆಗತ್ತೆ ಅಂದ್ಬಿಟ್ಟು ನಾವು ರೆಸ್ಟ್ ಮಾಡೋಕ್ಕೆ ಹೋದ್ವಿ. ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ವ್ಲಾಗ್. ನಿಮಗೆ ಯಾರಿಗೆಲ್ಲ ವ್ಲಾಗ್ ಇಷ್ಟ ಆಯಿತು ದಯವಿಟ್ಟು ಮರಿದೇನೆ ಒಂದು ಲೈಕ್ ಮಾಡಿ ಲಾಸ್ಟಲ್ಲಿ ಅಂತ ಹೇಳ್ತಾ, ಪೆಕ್ಕುಮ್ಮ ಕೊಟ್ಟಿದ್ದ ಗಿಫ್ಟಲ್ಲಿ ನಿಮ್ಗೆ ಯಾರಿಗೆ ಯಾವ ಗಿಫ್ಟ್ ಇಷ್ಟ ಆಯಿತು, ಅವಳಿಗೆ ಯಾವ ಗಿಫ್ಟ್ ವ್ಯಾಲ್ಯೂಯಬಲ್ ಅಂತ ಅನ್ನಿಸ್ತು ಅಂತ ಮರಿದೆಲೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, thank you for watching.